ಈ ಇದಕ್ಕೆ ಕೃಷಿ ವಿಜ್ಞಾನ ಕೇಂದ್ರ ಕೊನೆಯಲ್ಲಿ ನಮಗೆ ತರಬೇತಿ ಕೊಡ್ತು. ಅದನ್ನ ಉದ್ದಿಮೆ ಮಾಡ್ಬೋದು, ಮುಂದುವರ್ಬೋದು, ಸಹಕಾರ ಕೊಡ್ತು. ಹಾಗಾಗಿ ನಾನು ಯಾಕೆ ಇದನ್ನ ಮಾಡಬಾರ್ದು, ಯಾಕೆ ಅಳವಡಿಸ್ಕೋಬಾರ್ದು ಅಂತ ಇದು ಶುರು ಮಾಡ್ಕೊಂಡೆ.
ಹ್ಮ್
ನನಗೆ ಯಾವತ್ತೂ ಬರೀ ಹತ್ತು ಸಾವಿರ ಸಾಲ ತಗೊಂಡು ಶುರು ಮಾಡಿದ್ದು, ಇವತ್ತು ಒಂದು ಲಕ್ಷದವರೆಗೂ ಉದ್ದಿಮೆ ಮಾಡ್ತಾ ಇದ್ದೀನಿ. ಮತ್ತೆ ಹೊರದೇಶ ಯಾರು ಕನ್ನಡ ಕನ್ನಡಿಗರಿದ್ದಾರೋ, ಆಸ್ಟ್ರೇಲಿಯಾ, ಸ್ವಿಟ್ಜರ್ಲೆಂಡ್, ಅಮೇರಿಕಾ, ಒಂದು ಆರು ಏಳು ದೇಶಕ್ಕೆ ಪ್ರಾಡಕ್ಟ್ ತಂದು ಹೋಗ್ತಾ ಇದೆ. ಎಲ್ಲಾ ಕಡೆಯಿಂದ P M F E loan ಕೊಡಿಸ್ತೀವಿ, ತಗೊಳ್ಳಿ, ಮಿಷನರಿ ಹಾಕಿದ್ದೆ ತುಂಬಾ ಫೋರ್ಸ್ ಮಾಡ್ತಾರೆ.
ಹಾ ಹಾ ಯಾಕೆ?
ನಾನು ಮಿಷನರಿಗೆ ಹೋಗಿಲ್ಲ. ನಿನ್ನೆ ಒಂದ್ ಸಾವಿರ ಉರುಳಿ ಹಪ್ಪಳ ಹೋಯ್ತು.
ಹಾ
ಮಹಿಳೆಯರಿಗೆ ಉದ್ಯೋಗ ಕೊಟ್ಟಂಗಾಗುತ್ತೆ, ಗ್ರಾಹಕರಿಗೆ ಒಳ್ಳೆ ರುಚಿಯಾಗಿರೋ ಆಹಾರ ಕೊಟ್ಟಂಗಾಗುತ್ತೆ.
ಹಾ ಓಕೆ.
ಹಾಗಾಗಿ ಎಷ್ಟೇ ಲಕ್ಷ ಆಗ್ಲಿ ಚಕ್ಲಿ ನಾನೇ ಕೈಯಲ್ಲಿ ಒತ್ತೀನಿ, ನಾನೇ ಕೊಡ್ತೀನಿ.
ಹಾ
ತಿಂಗ್ಳಿಗೆ ಒಂದ್ ಲಕ್ಷ ಎಂಬತ್ತು ತೊಂಬತ್ತು ಆಗುತ್ತೆ ಸರ್.
ಹಾ
ನಾನು ತುಂಬಾ ಲಾಭ ಇಟ್ಟಿಲ್ಲ ಸರ್, ಅರ್ಧಕ್ಕರ್ಧ ಯಾವ ಪ್ರಾಡಕ್ಟ್ ಲಾಭ ಇಟ್ಟಿಲ್ಲ.
ಹಾ ಹಾ
ನಂದೊಂದು ಯಾವಾಗ್ಲೂ ಗ್ರಾಹಕರಿಗೆ ದುಡ್ಡಿನ ಬೆಲೆ ಇದೆ ಅಂತ, ಅವರು ಕಷ್ಟಪಟ್ಟೆ ದುಡ್ದು ಬಂದಿರ್ತಾರೆ, ಏನ್ ಅವ್ರಿಗೇನ್ ಕೊಡ್ತಾರೆ ಅನ್ನೋ ಮನೋಭಾವ ನನಗಿಲ್ಲ.
ಹಾ ಹಾ ಓಕೆ.
ಹಾಗಾಗಿ ನಡೀತಾ ಇದೆ ಸರ್.
ಬರ್ರಿ ಬೀಗ್ರ, ಊಟ ಮಾಡೋಣ.
ಏ ಭಾಳ ಮಂದಾಗ್ಲಿ ತಗೋರಿ.
ನಿಮ್ಮ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ. ನಮಸ್ತೆ ಗೆಳೆಯರೇ, ಬದುಕಿನ ಬುತ್ತಿಗೆ ತಮಗೆ ಎಂದಿನಂತೆ ಆದರದ ಸ್ವಾಗತ. ಇದು ಜಿ ಕೆ ವಿ ಕೆಯ ಕೃಷಿ ಮೇಳದ ಮುಂದುವರೆದ ಕತೆ, ಒಂದು ಅದ್ಭುತವಾದ ತಗೊಂಡು ಬಂದಿದ್ದೀನಿ. ಅಮ್ಮ ನಮಸ್ತೆ, ತಮ್ಮ ಹೆಸರು ಅಮ್ಮ?
ನಮಸ್ತೆ ಸರ್. ತ್ರಿವೇಣಿ ಬಸವರಾಜ್ ಅಂತ, ಅನಗೊಂಡಳ್ಳಿ, ತಿಪಟೂರು ತಾಲೂಕು.
ಹಾ, ಓಕೆ.
ನಾವು ಸುಮಾರು ಹನ್ನೆರಡು ವರ್ಷದಿಂದ ಪ್ರಾಡಕ್ಟ್ ತಯಾರು ಮಾಡ್ತಾ ಇದ್ದೀನಿ.
ಏನೇನು ಮಾಡ್ತೀರಿ ಅಮ್ಮ?
ಆಕ್ಚುಲಿ ನಾನು ಸಿರಿಧಾನ್ಯಗಳಿಂದ, ರಾಗಿಯಿಂದ ಮೌಲ್ಯವರ್ಧಿತ ಉತ್ಪನ್ನಗಳು ತಯಾರು ಮಾಡ್ತೀನಿ.
ರಾಗಿಯಿಂದ?
ರಾಗಿಯಿಂದ, ಸಿರಿಧಾನ್ಯಗಳಿಂದ ಸಿರಿಧಾನ್ಯಗಳಿಂದ ಚಕ್ಲಿ, ನಿಪ್ಪಟ್ಟು, ಕೋಡ್ಬಳೆ, ಲಡ್ಡು, ದೋಸೆ ಮಿಕ್ಸು, ಮಾಲ್ಟು, ಮತ್ತೆ ಯಾರು ಏನು ಕೇಳಿದ್ರು ಮಾಡ್ಕೊಡ್ತೀನಿ.
ಹಾ ಹಾ ಏನೇನು ಮಾಡ್ತೀರಿ? ಹ್ಮ್ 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 ಹ್ಮ್
ಅದೇ ತರ ರಾಗಿಯಿಂದ ರಾಗಿ ಚಕ್ಲಿ, ರಾಗಿ ಲಡ್ಡು, ರಾಗಿ ನಿಪ್ಪಟ್ಟು, ರಾಗಿ ಮಿಕ್ಸ್ಚರು, ಮಿಲೆಟ್ಸ್ ಮಿಕ್ಸ್ಚರ್, ಇವೆಲ್ಲ ಮಿಲೆಟ್ಸ್ ಮಿಕ್ಸ್ಚರ್ ಸರ್. ಆ ಥರ ಎಲ್ಲ ಮಾಡಿ ತಯಾರು ಮಾಡ್ತಾ ಇದ್ದೀನಿ
ಹೇಗೆ ಐಡಿಯಾ ಹೆಂಗ್ ಬಂತು ಇದನ್ನ ಮಾಡ್ಬೇಕಂತ, ಯಾಕೆ ಏನು ಅನ್ಸ್ತು?
ಸರ್. ನಾವು ಆಕ್ಚುಲಿ ಒಂದು ಶ್ರೀಮಂತ ಕುಟುಂಬ ನಮ್ದು.
ಹಾ
ನಾವು ತುಂಬಾ ಚೆನ್ನಾಗಿದ್ವಿ.
ಹಾ
ನಮ್ ತೋಟದಲ್ಲಿ ನೀರಿಲ್ದಾಗಿ ನಮ್ಗೆ ಆಕ್ಚುಲಿ ಹಸು ಕಟ್ಕೊಂಡು ಜೀವನ ಮಾಡಕ್ ಪರಿಸ್ಥಿತಿ ಬಂತು ಅಲ್ಲಿ ಎಲ್ರಿಗೂನು.
ಹಾ
ಹಸು ನೋಡ್ಕೊಂಡು ಜೀವನ ಮಾಡ್ತಾ ಇದ್ವಿ. ಈ ಇದಕ್ಕೆ ಕೃಷಿ ವಿಜ್ಞಾನ ಕೇಂದ್ರ ಕೊನೆಯಲ್ಲಿ ನಮಗೆ ತರಬೇತಿ ಕೊಡ್ತು.
ಹ್ಮ್
ಅದನ್ನ ಉದ್ದಿಮೆ ಮಾಡ್ಬೋದು, ಮುಂದುವರ್ಬೋದು, ಸಹಕಾರ ಕೊಡ್ತು. ಹಾಗಾಗಿ ನಾನು ಯಾಕೆ ಇದನ್ನ ಮಾಡಬಾರ್ದು, ಯಾಕೆ ಅಳವಡಿಸ್ಕೋಬಾರ್ದು ಅಂತ ಇದು ಶುರು ಮಾಡ್ಕೊಂಡೆ.
ಹ್ಮ್
ನನಗೆ ಯಾವತ್ತೂ ಬರೀ ಹತ್ತು ಸಾವಿರ ಸಾಲ ತಗೊಂಡು ಶುರು ಮಾಡಿದ್ದು, ಇವತ್ತು ಒಂದು ಲಕ್ಷದವರೆಗೂ ಉದ್ದಿಮೆ ಮಾಡ್ತಾ ಇದ್ದೀನಿ. ಮತ್ತೆ ಹೊರದೇಶ ಯಾರು ಕನ್ನಡ ಕನ್ನಡಿಗರಿದ್ದಾರೋ, ಆಸ್ಟ್ರೇಲಿಯಾ, ಸ್ವಿಟ್ಜರ್ಲೆಂಡ್, ಅಮೇರಿಕಾ, ಒಂದು ಆರು ಏಳು ದೇಶಕ್ಕೆ ಪ್ರಾಡಕ್ಟ್ ತಂದು ಹೋಗ್ತಾ ಇದೆ ಹೊರದೇಶಕ್ಕೆ.
ಹೊರದೇಶಕ್ಕೆ?
ಆದ್ರೆ ನಾನು ನೇರವಾಗಿ ಕಳಿಸ್ತಾ ಇಲ್ಲ, ಒಬ್ಬ ಏಜೆಂಟ್ ಇದ್ದಾರೆ, ಅವ್ರು ಕಳಿಸ್ಕೊಂತಾರೆ.
ಹಾ, ನಿಮ್ಮ ಪ್ರಾಡಕ್ಟ್ ಅಲ್ಲಿವರೆಗೆ ಪ್ರಸಿದ್ಧಿ ಪಡೆದಿದೆ.
ಸಿಂಗಾಪುರಲ್ಲಿ ಆರು ತಿಂಗಳಿಗೆ ಒಂದ್ ದಿವಸ ಬಂದು ಈ ಮಾಲ್ಟು ದೋಸೆ ಮಿಕ್ಸ್ ತಗೊಂಡೋಗ್ತಾರೆ.
ಹಾ ಹಾ
ನಾನು ಕೊರಿಯರ್ ಮಾಡ್ತೀನಿ, K S R T C courier, V R L, ಪ್ರೊಫೆಷನಲ್ ಕೊರಿಯರು ಎಲ್ಲ ಮಾಡ್ತೀವಿ.
ಹಾ ಹಾ ಓಕೆ.
ಸುಮಾರು ಆರು ಜನ ಮಹಿಳೆಯರು ಕೆಲಸ ಮಾಡ್ತಾರೆ ಮನೆಯಲ್ಲಿ.
ನಿಮ್ಮ ಮನೆಯಲ್ಲಿ? ಹಾ
ನನ್ನ ಉದ್ದೇಶ ನಾನು ಮಾಡಿ ಬೆಳಿಬೇಕನ್ನೋದಲ್ಲ, ನಂತರ ಬೇರೆಯವರು ಮಾಡ್ಬೇಕು, ಅವರು ಬೆಳಿಬೇಕು.
ಹಾ ಹಾ ಹಾ
ಹಾಗಾಗಿ ಸಂಪನ್ಮೂಲ ವ್ಯಕ್ತಿಯ ಕೆಲಸ ಮಾಡ್ತಾ ಇದ್ದೀನಿ.
ಓಕೆ. ಹ್ಮ್ ಹ್ಮ್ ಹ್ಮ್
ನಾನೀಗೊಂದು ಮಾಲ್ಟ್ ತಗೊಂಡ್ರೆ ನೀವೇ ತಗೋತೀರಾ ಅಂದ್ರೆ ನಾನು ಅದು ಗುಟ್ಟು ಪೂರ್ತಿ ಬಿಟ್ಕೊಡ್ತೀನಿ.
ಹ್ಮ್
ಯಾಕೆಂದ್ರೆ ನನ್ನ ತಗೊಳ್ಳಿ, ತಗೊಳ್ಳಿಲ್ಲ ಅಂದ್ರೆ ಮಾಡ್ಕೊಂಡು ಉಪಯೋಗಿಸಿ, ಒಟ್ಟು ಆರೋಗ್ಯವಾಗಿರಿ.
ಹ್ಮ್ ಹ್ಮ್ ಹೋ ಹೋ ಹೋ
ನನ್ನ ಕಾನ್ಸೆಪ್ಟ್ ಬಂದು ನನ್ನ ಹತ್ರ ಯಾರೇ ಪ್ರಾಡಕ್ಟ್ ತಗೊಳ್ಳಿ, ಅವ್ರ ಕುಟುಂಬ ಆರೋಗ್ಯವಾಗಿರ್ಬೇಕು.
ಹ್ಮ್
ನಾವು ಯಾವುದೇ ಪಾಮ್ ಆಯಿಲ್ ಉಪಯೋಗಿಸಲ್ಲ, ಪ್ರಿಸರ್ವೇಟಿವ್ ಉಪಯೋಗಿಸಲ್ಲ.
ಹ್ಮ್
ಒಳ್ಳೊಳ್ಳೆ ಸೈಂಟಿಸ್ಟ್ಗಳು ನಮಗೆ ತರಬೇತಿ ಕೊಟ್ಟಿರೋದು.
ಹೋ ಹೋ ಹೋ
ಅದು ಸ್ವಚ್ಛತೆಯಿಂದ ಹೇಗೆ ಮಾಡಬೇಕು, ಹೇಗೆ ನಾಯಕತ್ವ ಗುಣ ಇರಬೇಕು, ಅದನ್ನ ಎರಡು ವರ್ಷ ತರಬೇತಿ ತಗೊಂಡಿದ್ದೀನಿ.
ಹ್ಮ್
ಮಾಡೋ ಜಾಗ ಎಷ್ಟು ಸ್ವಚ್ಛತೆಯಾಗಿರ್ಬೇಕು, ಅದನ್ನ ಹೆಂಗ್ ಮಾರಾಟ ಮಾಡ್ಬೇಕು.
ಹ್ಮ್ ಹ್ಮ್
ನಾನು ಇಷ್ಟು ವರ್ಷ ಅಷ್ಟು ವ್ಯಾಪಾರ ಮಾಡಿದ್ರು ಯಾರ ಹತ್ರ ಮೊದಲು ದುಡ್ಡು ಹಾಕಿಸ್ಕೊಳ್ಳಲ್ಲ.
ಹ್ಮ್
ಇನ್ನು ಪೇ ಮಾಡೋಕೆ ಕೇಳ್ತಾರೆ, ಪೇ ಮಾಡ್ತೀನಿ ಎಷ್ಟು ಹೇಳಿ, ಇಲ್ಲ ನನ್ನ ಪ್ರಾಡಕ್ಟ್ ತಗೊಳ್ಳಿ ಆಮೇಲೆ ಪೇ ಮಾಡಿ.
ಹ್ಮ್ ಹಾ
ಯಾಕೆಂದ್ರೆ ನನಗೆ ಅಷ್ಟು ಗ್ರಾಹಕರಲ್ಲಿ ನಂಬಿಕೆ.
ಹಾ
ಈಗ ನನ್ನ ಅವ್ರು ಹೆಂಗ್ ನಂಬಿ ದುಡ್ಡು ಹಾಕ್ತಾರೆ, ನಾನ್ ಪ್ರಾಡಕ್ಟ್ ಹೇಗೆ ಹಾಗೆ ನಾನು ನಂಬೇಕಲ್ವಾ?
ಹಾ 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 ಹಾ
ನಾನು ಯಾರಿಗೂ ಇದುವರೆಗೂ ಮೊದಲು ದುಡ್ಡು ಹಾಕಿಸ್ಕೊಂಡು ಪ್ರಾಡಕ್ಟ್ ಕೊಟ್ಟಿಲ್ಲ, ಕಳಿಸ್ಬಿಡ್ತೀನಿ.
ಫಸ್ಟ್ ಪ್ರಾಡಕ್ಟ್ ಕಳಿಸ್ಬಿಡ್ತೀರಿ. ಹಾ ಹಾ
ಅವ್ರು ಕೇಳ್ತಾರೆ, ಬೆಂಗಳೂರು ಮಣಿಪಾಲಲ್ಲಿ ಹತ್ತು ಜನ ಡಾಕ್ಟರ್ಗಳು ತಗೋತಾರೆ, ಬೆಂಗಳೂರು ಮಣಿಪಾಲಲ್ಲಿ ಹತ್ತು ಜನ ಡಾಕ್ಟರ್ಗಳು ತಗೋತಾರೆ.
ಹಾ ಓಕೆ.
ಹ ವಿಧಾನಸೌಧದಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಉರಿ ತರಿಸ್ಕೊಂತಾರೆ,
ಹಾ ಹ್ಮ್ ಏ ಹ್ಮ್
ಡಿ ಸಿಗಳೆಲ್ಲ ತಗೋತಾರೆ. ಯಾರು ನನ್ನ ಗ್ರಾಹಕರುಗಳು ನನ್ನ ಯಾರು ವ್ಯಾಪಾರಸ್ಥ ಅಂತ ಗುರ್ತಿಲ್ಲ, ಅವ್ರ ಮನೆ ಮಗಳು ಅಥವಾ ತಂಗಿ, ಅವರಿಂದ ನನಗೇನು ಬೇಜಾರಿಲ್ಲ, ಖುಷಿ ಆಗ್ತಿದೆ. ಮೊದ್ಲೆಲ್ಲ ಬೇಜಾರಾಗ್ತಿತ್ತು, ನಾವು ಆಕ್ಚುಲಿ ದಾನ ಧರ್ಮ ಮಾಡ್ತಾ ಇದ್ದಿದ್ ಮನೆ ಇವತ್ತು ತೂಕ ಮಾಡಿ ಮಾರ್ಬೇಕಲ್ಲ ಅಂತ. ಇವಾಗ ಹೆಮ್ಮೆಯಿಂದ ಹೇಳ್ತೀನಿ, ನಾವು ಸ್ವಾಭಿಮಾನ ಬದುಕು ಬದುಕ್ಬೋದು, ಎಲ್ಲರಂತೆ ಬಾಳ್ಬೋದು ಅಂತ.
ಅದ್ಭುತ.
ಸುಮಾರು ಧರ್ಮಸ್ಥಳ ಜ್ಞಾನ ವಿಕಾಸ, ಕೃಷಿ ವಿಜ್ಞಾನ ಕೇಂದ್ರ ಮತ್ತೆ ನಬಾರ್ಡ್ ಸಂಸ್ಥೆಯಿಂದ ಆತರ ಎಲ್ಲರೂ ಗ್ರಾಮೀಣ ಮಹಿಳೆಯರಿಗೆ ತರಬೇತಿ ಕೂಡ ಕರೀತಾರೆ.
ನಾನು
ನಾನು ನನ್ನೇ ಆಯ್ಕೆ ಮಾಡ್ತಾರೆ.
ಹ್ಮ್ ಹ್ಮ್
ಅಲ್ಲಿ ತರಬೇತಿ ಕೊಡುವಾಗ ನಾನು ಪ್ರಾಡಕ್ಟ್ ಕೊಡೋದೊಂದೇ ತರಬೇತಿ ಕೊಡಲ್ಲ, ಅದು ಮನೆಯವ್ರು ಹೆಂಗ್ ಒಪ್ಪಿಸ್ಬೇಕು, ನೀವು ಹೆಂಗ್ ಆಚೆ ಬರ್ಬೇಕು, ಅದನ್ನ ಹೆಂಗ್ ತಯಾರು ಮಾಡ್ಬೇಕು, ಆ ಮಾಡುವಾಗ ಮನಸ್ಥಿತಿ ಹೇಗಿರ್ಬೇಕು. ನಾನು ಪ್ರತಿಯೊಂದು ಪ್ರಾಡಕ್ಟ್ ಪೂಜೆ ಮಾಡಿ ಮಾಡ್ತೀನಿ ಸರ್.
ಹ್ಮ್
ಯಾಕೆಂದ್ರೆ ಅದು ಪರಿಶುದ್ಧವಾಗಿರ್ಬೇಕು, ಅದು ಮಾಡೋ ತಿಂದರ ಕುಟುಂಬ ಚೆನ್ನಾಗಿರ್ಬೇಕು. ನಾನು ಯಾರೇ ಬರ್ಲಿ ಕಾರ್ಡ್ ಕೊಟ್ಟು ಲೇಬಲ್ ಇಲ್ಲದೆ ಮಾರಾಟ ಮಾಡಲ್ಲ. ಈಗ ನನ್ನ ಮೇಲೆ ನಂಬಿಕೆ ಇರ್ಬೇಕು ಅವ್ರಿಗೆ. ನಾನು ಇವಾಗ ಸಂತೆ ಅಂತ ಮಾಡ್ಬಿಟ್ಟು ಹೋಗ್ಬೋದು, ನಾಳೆ ನನ್ಗೆ ಗುರ್ತಿಸ್ಬೇಕು ಅವರು. ಹಾಗಾಗಿ ನನಗೆ ತುಂಬಾ ಹೆಮ್ಮೆ ಇದೆ. ತುಂಬಾ ಅವಾರ್ಡ್ಗಳು ಕೊಟ್ಟಿದ್ದಾರೆ, ಸನ್ಮಾನ ಮಾಡಿದ್ದಾರೆ. ನಂಗೆ ಅದೇನು ಹೆಚ್ಚಿಲ್ಲ, ನನಗೆ ತರಬೇತಿ ಕೊಡೋದು ಖುಷಿ ಅನ್ಸಿದೆ ಮಾರಕ್ಕಿಂತ.
ಹಾ ಓಕೆ. ನನ್ನ ಪ್ರಶ್ನೆನೂ ಅದೇ ಇತ್ತು.
ಹ್ಮ್
ಇವತ್ತು ಸುಮಾರು ಜನ ಏನಾದರೂ ಒಂದು ಮಾಡ್ಬೇಕಂತ ಬಯಸ್ತಾರೆ, ನೂರೆಂಟು ಪ್ರಾಬ್ಲಮ್ ಇದೆ.
ಹ್ಮ್
ಒಂದು ಎಲ್ಲಿ ಶುರು ಮಾಡಬೇಕು ಅಂತ ಗೊತ್ತಿಲ್ಲ, ಮಾರುಕಟ್ಟೆ ಹೇಗೆ ಸೃಷ್ಟಿ ಮಾಡ್ಬೇಕಂತ ಗೊತ್ತಿಲ್ಲ, ತರಬೇತಿ ಎಲ್ಲಿ ತಗೋಬೇಕು ಅಂತ ಗೊತ್ತಿಲ್ಲ, ಹಣಕಾಸು ಹೇಗೆ ಜೋಡಿಸ್ಬೇಕಂತ ಗೊತ್ತಿಲ್ಲ. ಇಷ್ಟೆಲ್ಲ ಪ್ರಶ್ನೆಗಳು ಏಕಕಾಲಕ್ಕೆ ಬರುತ್ತೆ. ಅದನ್ನ ಸಾಲ್ವ್ ಮಾಡೋದು ಹೇಗೆ ಅಂತೀರಿ?
ಸರ್, ಇವಾಗ ನಮ್ದು ಸ್ತ್ರೀಶಕ್ತಿ ಸಂಘ ಇದೆ ಸುಮಾರು ಇಪ್ಪತ್ತೈದು ವರ್ಷದಿಂದ.
ಹಾ ಹಾ
ಅದಕ್ಕೆ ರಾಜ್ಯ ಪ್ರಶಸ್ತಿ ಬಂದಿದೆ, ರಾಷ್ಟ್ರ ಪ್ರಶಸ್ತಿ ಬಂದಿದೆ, ಜಿಲ್ಲಾ ಪ್ರಶಸ್ತಿ ಬಂದಿದೆ.
ಹ್ಮ್
ಹಾಗೆ ಧರ್ಮಸ್ಥಳ ಜ್ಞಾನ ವಿಕಾಸ ಇದೆ.
ಹ್ಮ್
ಅದರಲ್ಲಿ ಒಂದೇ ಸಲ ಒಂದ್ ಮೂರ್ ತಿಂಗಳಿಗೆ ಒಂದ್ ಲಕ್ಷ ಸಾಲ ಕೊಡ್ತಾರೆ, ಹತ್ತು ಸಾವಿರ ಸಾಲ ಕೊಡ್ತಾರೆ. ಸಾಲ ಹತ್ತು ಸಾವಿರ ಸಾಲ ತಗೊಂಡು ಶುರು ಮಾಡಿದೆ. ಇವಾಗ ಸಾಲಕ್ಕೂ ಯಾರಿಗೂ ದುಡ್ಡು ಕೇಳ್ಬೇಕಾಗಿಲ್ಲ. ಆ ಸಾಲದಿಂದ ಕಡಿಮೆಯಿಂದ ಶುರು ಮಾಡೋಣ.
ಚೆನ್ನಾಗಿ ಕ್ವಾಲಿಟಿ ಕ್ವಾಂಟಿಟಿ ಚೆನ್ನಾಗಿ ಮಾಡಿ ಕೊಟ್ರೆ ಯಾರು ಬೇಕಾದ್ರೂ ತಗೋತಾರೆ ಸರ್. ಫಸ್ಟು ಮನೆಯವ್ರಿಗೆ ತಿನ್ನಿಸ್ಬೇಕು, ಅಕ್ಕಪಕ್ಕದವ್ರಿಗೆ ತಿನ್ನಿಸ್ಬೇಕು, ಆಮೇಲೆ ಹೊರಗಡೆ ಮಾರಾಟ ಮಾಡಬೇಕು. ಫಸ್ಟು ಗಂಡನ ಒಪ್ಪಿಸ್ಕೋಬೇಕು. ನಾನು ಎಲ್ಲೋದ್ರೂ ಹೇಳ್ತಾ ಇರ್ತೀನಿ, ನನಗೆ ಗಂಡನೇ ನನ್ನ ಮನೆ ದೇವರು, ಮೊದಲು ಮನೆ ದೇವ್ರ ಅಪ್ಪಣೆ ತಗೊಳ್ಳಿ, ಆಮೇಲೆ ಎಲ್ಲ ಮಾಡಿ ಅಂತ.
ಹಾ ಹಾ
ಮೊದಲು ಕುಟುಂಬ ಒಪ್ಪಿಸ್ಕೋಬೇಕು ಸರ್.
ಓಕೆ.
ನಮ್ಮನೆಯವ್ರ ಕುಟುಂಬ ತುಂಬಾ ಚೆನ್ನಾಗಿ ಸಹಕಾರ ಕೊಡ್ತಾರೆ.
ಹ್ಮ್
ಇಲ್ಲಾಂದ್ರೆ ಯಾವ ಕೆಲಸನೂ ಮಾಡೋಕ್ಕಾಗಲ್ಲ.
ಹ್ಮ್
ಆಮೇಲೆ ಮಾಡಕ್ ಹೊರಟ್ಮೇಲೆ ಏನೇ ಅಡೆತಡೆ ಬರ್ಲಿ, ನಾನು ಮಾಡೇ ಮಾಡ್ತೀನಿ, ಆ ಸಕ್ಸಸ್ ಆಗ್ತೀನಿ, ಗುರಿ ಇರ್ಬೇಕು, ಧೈರ್ಯ ಇರ್ಬೇಕು.
ಹ್ಮ್ ಹ್ಮ್ ಈಗ ಜಿ ಕೆ ವಿ ಕೆನಲ್ಲಿ ತರಬೇತಿ ತಗೊಂಡ್ರಿ ಅಂತ ಹೇಳಿದ್ರಿ, ಜಿ ಕೆ ವಿ ಕೆನಲ್ಲಿ ಹೇಗೆ ಗೊತ್ತಾಯ್ತು ಇಲ್ಲಿಗೆ ತರಬೇತಿ ಬರೋದಕ್ಕೆ?
ಹ್ಮ್
ಏನ್ ಪ್ರೇರಣೆ?
ಇಲ್ಲ ಸರ್, ಮೊದ್ಲು ಕೃಷಿ ವಿಜ್ಞಾನ ಕೇಂದ್ರ ಕೊನೆಯಲ್ಲಿ ತರಬೇತಿ ತಗೊಂಡಿರೋದು.
ಹಾ
ನಮ್ಮ ಅಲ್ಲಿಗೆ ಕೃಷಿ ವಿಜ್ಞಾನ ಕೇಂದ್ರ ನಮ್ಮ ರೈತರಿಗೆ ಸಪೋರ್ಟ್ ಮಾಡುತ್ತೆ.
ಹಾ
ಆ ಸೈಂಟಿಸ್ಟ್ಗಳು ಊರಿಗೆ ಬಂದು ತರಬೇತಿ ಕೊಡ್ತಾರೆ.
ಹಾ ಹಾ
ಸಂಘಗಳು ಗುರುತಿಸಿ, ಸಂಘಗಳು ಯಾವ್ದು ಅತ್ಯುತ್ತಮ ನಡೀತಾ ಇದೆ, ಅವ್ರು ಯಾರು ಮಾಡಕ್ ಆಸಕ್ತಿ ಇದೆ ಅವ್ರಿಗೆ ಬಂದು ತರಬೇತಿ ಕೊಡ್ತಾರೆ.
ಹಾ
ತರಬೇತಿ ಕೊಟ್ಟು ನಮ್ಗೆ F S S A code ಮಾಡಿಸ್ಕೊಟ್ಟು, nutrition test ಮಾಡಿಸ್ಕೊಟ್ಟು, ಲೇಬಲ್ ಮಾಡಿಸ್ಕೊಟ್ಟು ಈ ತರ ಸ್ಟಾಲ್ಗಳಿಗೆ ಕಳಿಸ್ತಾರೆ. ನಮಗೆ ಮುಂದೆ ಮಾರುಕಟ್ಟೆ ಸಿಗುತ್ತೆ.
ಓಕೆ. ಈಗ ಸ್ತ್ರೀ ಶಕ್ತಿ ಸಂಘ ಅಂತ ಹೇಳಿದ್ರಿ, ಹೇಗೆ ಶುರು ಆಯ್ತು ಅದು ಸಂಘ?
ಅದು ನಮ್ಗೆ ಸ್ತ್ರೀ ಶಕ್ತಿ ಸಂಘಗಳು ಮೋಟಮ್ಮ ಅವ್ರು ಇದ್ದಾಗ ಅವರು ಆ ಕಾಲದಲ್ಲಿ ಶುರುವಾಗಿದ್ದು.
ಓಕೆ.
ಅದು ಒಕ್ಕೂಟ ಅಂತ ಇದೆ ಸರ್, ಅಲ್ಲಿ ರಿಜಿಸ್ಟರ್ ರಿಜಿಸ್ಟರ್ ಮಾಡಿಸ್ಕೋಬೇಕು ಸಂಘ.
ಹಾ ಒಂದು ಈಗ ಒಂದು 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 ಮನೆ ಸುತ್ತ ಒಂದಿಷ್ಟು ಜನ ಹೆಣ್ಮಕ್ಳು ಸೇರ್ಕೊಳ್ಳೋದು, ಸಮಾನ ಮನಸ್ಕರು ಸೇರ್ಕೊಂಡ್ವಿ ಅಂತ ಅನ್ಕೊಳ್ಳೋಣ, ಮುಂದಿನ ಪ್ರೊಸೀಜರ್ ಹೇಗಿರುತ್ತೆ?
ಹಾ ಹ್ಮ್ ಹ್ಮ್ ಹಾ ಅದು ಅಂಗನವಾಡಿ ಮೇಡಮ್ ಇರ್ತಾರೆ, ಒಕ್ಕೂಟ ಇದೆ, ಸೂಪರ್ವೈಸರ್ಗಳು ಇರ್ತಾರೆ, ಒಂದೊಂದು ಮನೆಗೆ ಸೂಪರ್ವೈಸರ್ಗಳು.
ಹಾ ಹಾ ಹ್ಮ್
ಅವ್ರ ಕಡೆಯಿಂದ ಇಪ್ಪತ್ತು ಜನ ನಾವು ಸೇರಿ ಅವ್ರು ಹೇಳ್ತಾರೆ ಸಂಘ ಹೆಂಗಿರ್ಬೇಕು, ಹೆಂಗ್ ನಡೆಸ್ಬೇಕು, ಯಾಗಿರ್ಬೇಕು ಅಂತ. ವಾರ ವಾರ ಉಳಿತಾಯ ಮಾಡ್ಕೊಂಡು ಹೋಗ್ತೀವಿ. ಅದು ದುಡ್ಡನ್ನ
ಎಷ್ಟು ಹಾಕ್ತೀರಿ ಅದಕ್ಕೆ?
ವಾರ ವಾರ ಐವತ್ತು ರೂಪಾಯಿ ಕಟ್ತೀವಿ.
ವಾರ ವಾರ ಐವತ್ತು ರೂಪಾಯಿ ಕಟ್ಟಿದ್ದು ಎಷ್ಟು ಜನ ಸದಸ್ಯರಿದ್ದಾರೆ ನಿಮ್ಮ ಹತ್ರ?
ಹ್ಮ್ ಇಪ್ಪತ್ತು.
ಇಪ್ಪತ್ತು ಜನ ಸದಸ್ಯರು ಅಲ್ವಾ?
ಹ್ಮ್
ಒಂದಿಷ್ಟು ದುಡ್ಡು ಶೇಖರಣೆ ಆಯ್ತು.
ಹ್ಮ್
ಒಬ್ಬೊಬ್ಬರ ಮನಸ್ಸು ಒಂದೊಂದ್ ತರ ಇರ್ತದೆ.
ಹಾ ಹಾ
ಹಣ ಹಾಕ್ದವ್ರು ನಾನೇನೋ ಮಾಡ್ಬೇಕಂತೀನಿ, ನೀವೇನೋ ಮಾಡ್ಬೇಕಂತೀರಿ, ಮೂರನೇದವ್ರು ಇನ್ನೊಂದು ಏನೋ ಐಡಿಯಾ ತರ್ತಾರೆ. ಒಟ್ಟಾಗಿ ಅದನ್ನ ಹೇಗೆ ಗ್ರಹಿಸಿ ಒಂದಕ್ಕೆ ನಿರ್ಣಯ ಮಾಡ್ತೀರಿ?
ಇಲ್ಲ ಸರ್, ಅದೇನಾಗಿದೆ ಅಂದ್ರೆ ಒಂದ್ ಹತ್ತು ಜನ ಪ್ರಾಡಕ್ಟ್ ಮಾಡಕ್ ತಯಾರಿದ್ದಾರೆ ನಮ್ಮಲ್ಲಿ, ಹತ್ತು ಜನ ಸಪೋರ್ಟ್ ಮಾಡಕ್ ತಯಾರಿದ್ದಾರೆ.
ಹಾ ಹಾ ಹಾ
ನಿಮ್ಗೆ ಏನೇ ತರಬೇತಿ ತಗೊಳ್ಳಿ, ನಾವು ಬರ್ತೀವಿ, ನೀನ್ ಬೆಳಿ, ನಾವು ಮಾಡಿ ಕೊಡ್ತೀವಿ, ಮಾಡಿ ಕೊಡ್ತಾರೆ.
ಹಾ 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 ಓಕೆ.
ಕೆಲವರು ಮನೇಲಿ ಆಚೆನೆ ಕಳ್ಸಲ್ಲ, ಮಾಡ್ಕೊಡಕ್ ಹೋಗ್ತಾರೆ, ಆ ತರ ಸಹಕಾರ ಕೊಡ್ತಾರೆ.
ಹಾ ಹಾ ಓಕೆ.
ನಾವು ಓನಾಗಿ ಮಾಡ್ತೀವಿ ಸರ್ ಇದು.
ಹಾ ಈಗ ನೀವು ಹತ್ತು ಜನ ಸದಸ್ಯರು ಸೇರಿ ಒಂದೇ ಕಡೆ ಮಾಡ್ತೀರೋ ಅಥವಾ ಬೇರೆ ಬೇರೆ ಅವ್ರವ್ರ ಮನೆಯಲ್ಲಿ ಅವ್ರು ಮಾಡ್ತಾರ ಹೇಗೆ?
ಇಲ್ಲ ಸರ್, ಕೆಲವನ್ನ ಅವ್ರವ್ರ ಮನೇಲಿ ಅವ್ರು ಮಾಡ್ತಾರೆ, ಕೆಲವನ್ನ ಒಟ್ಟಿಗೆ ಸೇರಿ ಈ ತರ ಸ್ಟಾಲ್ ಇದ್ದಾಗ ಒಟ್ಟಿಗೆ ಮಾಡ್ತೀವಿ, ಕೆಲವನ್ನ ಅವ್ರವ್ರ ಮನೇಲಿ ಅವ್ರವ್ರು ಮಾಡ್ತೀವಿ.
ಹಾ ಹಾ ಅವಾಗ ಬಂಡವಾಳ ಹೇಗೆ ಹಾಕ್ತೀರಿ, ಲಾಭ ಹೇಗೆ ಹಂಚಿಕೆ ಮಾಡ್ಕೋತೀರಿ?
ಅವ್ರವ್ರ ಬಂಡವಾಳ ಅವ್ರವ್ರು ಹಾಕ್ತಾರೆ ಸರ್, ಅವ್ರವ್ರ ಬಂಡವಾಳ ಅವ್ರವ್ರದೇನೆ.
ಹಾ ಹಾ
ಈಗ ನನಗೆ ಒಂದು ಹತ್ತು ಕೆಜಿ ಒಂದು ಇಪ್ಪತ್ತು ಮಾಡ್ಕೊಟ್ಟಿದ್ದಾರೆ ಅಂದ್ರೆ ನಾನು ಅವ್ರು ತಗೊಂಡಾಗ ಮಾರಿ ಕೊಡ್ತೀನಿ, ನಾನು ಯಾವುದೇ ಲಾಭ ಇಟ್ಕೊಳ್ಳಲ್ಲ.
ಹಾ ಓಕೆ. ನಿಮ್ದು ಅವ್ರೆಲ್ಲ ಹೋದಾಗ ಅವ್ರದ್ದು ಮಾರಿ ನಿಮಗೆ ಕೊಡ್ತಾರೆ?
ಇಲ್ಲ ಸರ್, ಇಲ್ಲ, ಅವ್ರು ಹೋಗಲ್ಲ. ಒಂದ್ ಹತ್ತು ಜನ ಅಷ್ಟೇ ಇದೀವಿ, ಅವರು ನಾವು ಅನುಸರಿಸ್ಕೊಂಡು ಅವ್ರು ಕೊಟ್ಟಿದ್ದೆ ಮಾರಾಟ ಮಾಡಿ ಕೊಡ್ತೀವಿ.
ಹೋಗಲ್ಲ. ಹಾ ನಿಮ್ದು ನಿರ್ದಿಷ್ಟವಾಗಿ ಅಂತ ಒಂದು ಅಂಗಡಿ ಗಿಂಗಡಿ ಏನಾದರೂ ಇದೆಯಾ ಹೇಗೆ?
ಇಲ್ಲ ಸರ್, ಅಂಗಡಿ ಇಲ್ಲ.
ಹ್ಮ್
ತಿಪ್ಟೂರಲ್ಲಿ ಒಂದ್ ಪಾಯಿಂಟ್ ಮಾಡ್ಕೊಂಡಿದೀವಿ, ಒಂದ್ ಐದಾರು ಪಾಯಿಂಟ್ ಮಾಡ್ಕೊಂಡಿದೀವಿ.
ಹಾ
ಅದು ಒಂದ್ ಐದು ಅಂಗಡಿಗೆ ಕೊಡ್ತೀವಿ. ಮಾಲ್ಗಳಂತ ಅಂಗಡಿ ನಾನು ಪ್ರಾಡಕ್ಟ್ ಕಂಟಿನ್ಯೂಸ್ ಆಗಿ ಕೊಡ್ತಾ ಇದ್ದೀನಿ.
ಹಾ
ಅವ್ರು ತಗೊಂಡು ಲಾಭಕ್ಕೆ ಮಾರ್ಕಂತಾರೆ, ನನ್ನ ರೇಟಿಗೆ ನನಗೆ ಕೊಡ್ತಾರೆ.
ಹ್ಮ್
ನಾನು ಯಾವುದೇ ಮನೆಗೆ ನಾವು ಪ್ರಾಡಕ್ಟ್ ಕೊಡಲ್ಲ, ಯಾರು ಮನೆ ಕರ್ಸ್ಕೊಳ್ಳಲ್ಲ.
ಮನೆ ಕಳ್ಸ್ಕೊಂಡ್ರೆ ನನಗೆ ತೊಂದರೆ ಆಗುತ್ತೆ ಮಾಡಕ್ಕೆ, ಅವ್ರ ಮನೆಗೆ ಕೊಟ್ರೆ ಕಾಯಿಸ್ತಾರೆ.
ಹ್ಮ್ ಹ್ಮ್
ಹಾಗಾಗಿ ಪಾಯಿಂಟ್ ಮಾಡಿ ಪಾಯಿಂಟ್ಗಳು ಕೊಡ್ತಾ ಇದ್ದೀವಿ.
ನಮ್ಗೆ ದೇಸಿ ಉತ್ಪನ್ನಗಳನ್ನ ಮಾಡೋದಕ್ಕೆ ಟ್ರೈನಿಂಗ್ ಕೊಟ್ರು ಸರ್.
ಹಾ
ನಾನು ಫಸ್ಟ್ ಅದನ್ನೇ ಮಾಡ್ತೀನಿ. ನಾನು ಏನೋ ಒಂದು ಚಿಂತೆಲಿದ್ದೆ ಸರ್. ಇವ್ರ ಅಕ್ಕ ಆಚೆ ಬಾ ಆಚೆ ಬಾ ಅಂತ ಕರೆದ್ರು. ಬಾ ನಾನು ಹಿಂಗೆಲ್ಲ ಮಾಡ್ತೀನಿ, ನೀನು ಮನ್ಸು ಹಗುರ ಆಗುತ್ತೆ ಅಂತ. ಆಚೆ ಬಂದೆ, ವಿಭೂತಿ, ಧೂಪ, ದೀಪ, ಗಣಪತಿಗಳು ಇವೆಲ್ಲ ಮಾಡಕ್ ಹಿಡಿದ್ವಿ. ಆಮೇಲೆ ಅದು ಜಾಸ್ತಿ ಅಷ್ಟು ಸೇಲ್ ಆಗ್ತಿರ್ಲಿಲ್ಲ ಫುಡ್ದು. ಇವರೆಲ್ಲ ಟ್ರೈನಿಂಗ್ ಕೊಟ್ರು ಕೆ ವಿ ಕೆ ಕಡೆಯಿಂದ. ನಾವು ಎಲ್ಲ ಸಿರಿಧಾನ್ಯ ಸ್ವಲ್ಪ ಅಕ್ಕನಷ್ಟು ಬೆಳೆದಿಲ್ಲ, ಇನ್ನ ಚಿಕ್ಕ ಚಿಕ್ಕದಾಗಿ ಎಲ್ಲದನ್ನು ಮಾಡ್ತಾ ಇದೀವಿ. ಮತ್ತೆ ಹಸುಗಳು ಸಾಕಿದೀವಿ ಸರ್. ನನಗೆ ಬಿ ಪಿ ಹದಿನೈದು ರೂಪಾಯಿಗೆ ಒಂದು ಮಾತ್ರೆ, ಬಿ ಪಿ ಮಾತ್ರೆ ತಗೊಂತಿದ್ದೆ ಸರ್ ನಾನು ಹುಷಾರಿಲ್ಲದೆ. ನಾಲ್ಕು ವರ್ಷ ಆಯ್ತು ಸರ್, ನಾರ್ಮಲ್ ಆಗಿದೆ. ನಾನು ಬೆಳಗ್ಗೆ ಎದ್ದು ಡೈಲಿ ಹಸು ಪೂಜೆ ಮಾಡೋದು, ಅದನ್ನ ಮೈ ಹಿಂಗೆ ಆಡ್ಸೋದು, ಅದರಿಂದ ಬಿ ಪಿ ನಾರ್ಮಲ್ ಸರ್, ಮಾತ್ರೆ ತಗೊಂತ ಇಲ್ಲ, ಆರೋಗ್ಯವಾಗಿದ್ದೀನಿ. ಹಾಲು ಮೊಸರು ನಾನು ಇಲ್ಲ ಅಂದ್ರೂ ದುಡ್ಡು ಕೊಟ್ಟು ಮತ್ತೆ ಹಸು ತರ್ತೀವಿ, ಅದು ನಮಗೆ ಉಪಯೋಗ್ಸಕ್ಕೆ, ಯಾರಿಗೂ ಮಾರಕ್ಕೆಲ್ಲ, ನಾವು ಆರೋಗ್ಯವಿರ್ಬೇಕು ಅಂತ. ಹಂಗಾಗಿ ಏನ್ ಈಗೀಗ ಈಗ ಸ್ವಲ್ಪ ಎಲ್ಲ ಕಲಿತಾ ಇದೀವಿ ಸರ್. ಇನ್ನು ಮುಂದೆ ದೊಡ್ಡದಾಗ್ಬೇಕಂತ.
ಇಲ್ಲ, ಬಹಳ ಮುಖ್ಯವಾಗಿ ನಿಮ್ಮ ಮನಸ್ಥಿತಿ ಬದಲಾಗಿದೆ, ಧೈರ್ಯ ಬಂದಿದೆ.
ಹಾ, ಬದಲಾಗಿದೆ. ನಾನು ಆರೋಗ್ಯ ಹೌದು ಸರ್, ಸ್ವಲ್ಪ ಬರ್ತಾ ಇದೆ ಇನ್ನು. ಈಗ ಇನ್ನು ಸ್ಟಾರ್ಟಿಂಗು ಮಾಡ್ತಾ ಇದೀವಿ ಸರ್, ಸ್ವಲ್ಪ ಮಟ್ಟಿಗೆ ಮಾಡ್ತಾ ಇದೀವಿ ಎಲ್ಲ.
ಹಾ ಹೆಣ್ಣು ಮಕ್ಕಳು ಬದುಕಬಹುದು.
ಹೌದು ಸರ್, ಎಲ್ಲರಿಗೂ ಹೇಳ್ತೀನಿ, ಎಲ್ಲರಿಗೂ ನಾನು ಹಿಂಗಿದ್ದೆ, ಆಚೆ ಹೋದ್ರೆ ಮನ್ಸು ಹಗುರ ಆಗುತ್ತೆ, ಮನೇಲೇ ಯೋಚನೆ ಮಾಡೋದ್ಕಿಂತ. ತುಂಬಾ ನೋವಲ್ಲಿದೆ ಸರ್ ನಾನು, ಏನೋ ಒಂದು ಸಮಸ್ಯೆ ಆಯ್ತು ನನಗೆ, ಆ ಸಮಸ್ಯೆಯಿಂದ ಹೊರಗಡೆ ಬಂದಿದ್ದೀನಿ ಸರ್. ಹೆಣ್ಮಕ್ಳಿಂಗ್ ಆಚೆ ಹೋಗೋದ್ರಿಂದ. ಆದ್ರೆ ನಮ್ಮನೇಲಿ ನಮ್ಮಲ್ಲಿ ಹೆಣ್ಮಕ್ಳಲ್ಲಿ ಅಂಡರ್ಸ್ಟ್ಯಾಂಡಿಂಗ್ ಇರ್ಬೇಕು ಸರ್. ಮುಂದೆ ಹೋಗ್ಬೇಕಂದ್ರೆ ತಾಳ್ಮೆ ಇರ್ಬೇಕು, ಭಾಳ ತಾಳ್ಮೆ ಇದ್ರೆ ಸರ್ ಮುಂದೆ ಹೋಗ್ಬೋದು ಇದ್ರಲ್ಲಿ, ಇಲ್ಲಾಂದ್ರೆ ತುಂಬಾ ಕಷ್ಟ ಸರ್.
ಹ್ಮ್
ತಾಳ್ಮೆ ಬೇಕು. <laughs> ಯಾರೇನೇ ಅನ್ಲಿ ಆಚೆ ಹೋದಾಗ ತುಂಬಾ ಬರ್ತವೆ, ತಾಳ್ಮೆಯಿಂದ ಇದ್ರೆ ತುಂಬಾ ಚೆನ್ನಾಗಿರುತ್ತೆ ಸರ್.
ಹ್ಮ್
ಇದೆಲ್ಲ ಮಾಡೋದ್ರಿಂದ ಹೆಣ್ಮಕ್ಳಿಗೆ ಒಂದು ಧೈರ್ಯ ಬರುತ್ತೆ ಆಚೆ ಓಡಾಡಕ್ಕೆಲ್ಲ.
ನಿಮ್ಮ ಹಾ
ನಮ್ಮ ಹೆಸರು ಲೀಲಾವತಿ, ನಮ್ದು ದಿಡ್ಗ, ದಿಡ್ಗ ಹತ್ರ ಬಿದ್ರಿಕೆರೆ.
ಹಾ ಹಾ
ನಬಾರ್ಡ್ ಹಾಗೂ ಸ್ನೇಹ ಸೇವಾ ಸಂಸ್ಥೆ ಅಂತ ಒಂದು ಸಂಸ್ಥೆ ಇದೆ, ಎಫ್ ಯು ಇದೆ. ಎಫ್ ದಲ್ಲಿ ನಮಗೆ ಹತ್ತು ಒಂದು ಒಬ್ಬ ಒಂದು ಮಹಿಳೆಗೆ ಹತ್ತು ದಿವಸ ಟ್ರೈನಿಂಗ್ ಕೊಟ್ಟಿದ್ರು ಸಿರಿಧಾನ್ಯದ ಬಗ್ಗೆ. ಅದ ಸಿರಿಧಾನ್ಯ ತಗೊಂಡ್ಮೇಲೆ ನಮಗೆ ತುಂಬಾ ಅನುಕೂಲ ಆಗೈತೆ. ಇವರೇ ಮೇಡಮ್ ಅವ್ರು ಬಂದು ನಮಗೆ ಎಲ್ಲ ಸಿರಿಧಾನ್ಯ ಯಾವ ಥರ, ರಾಗಿ ಅಂದ್ರೆ ಗೊತ್ತಿರ್ಲಿಲ್ಲ ಏನು, ರಾಗಿಲಿ ಬರೀ ಮುದ್ದೆ ದೋಸೆ ಮಾಡ್ಕೊಂಡು ತಿಂತಾ ಇದ್ದು. ಇವಾಗ ಅಂದ್ರೆ ರಾಗಿಲಿ ಯಾವ ಥರ ಐಟಮ್ ಮಾಡ್ಬೋದು, ಕೇ ಎಲ್ಲಾ ಕಡೆ ಸ್ಟಾಲ್ಗಳಿಗೆ ಕಳಿಸ್ತಾರೆ. ನಬಾರ್ಡ್ ಹೆಲ್ಪ್ ಮಾಡೈತೆ, ಸ್ನೇಹ ಸೇವಾ ಸಂಸ್ಥೆ ಕಡೆಯಿಂದ ಹೆಲ್ಪ್ ಮಾಡಿದ್ದಾರೆ ನಮಗೆ. ಏನ್ ತಿಂಡಿ ಬೇಕಾದ್ರೂ ಆನ್ಲೈನಲ್ಲಾಗ್ಲಿ ಎಲ್ಲಾಗ್ಲಿ ನಾವು ಕಳಿಸ್ಕೊಡ್ತೀವಿ, ಯಾವ್ದಾದ್ರೂ ಮಾಡ್ತೀವಿ. ಐಟಮ್ ಸಿರಿಧಾನ್ಯದಲ್ಲಿ ಒಂದು ನಲವತ್ತೈದು ಐಟಮ್ ಮಾಡಿದೀವಿ. ಆಕಾಶವಾಣಿಗೆಲ್ಲ ಹೋಗಿ ಮಾತಾಡಿದೀನಿ ಸಿರಿಧಾನ್ಯದ ಬಗ್ಗೆ ಮಾಡಿ. ಆಮೇಲೆ ಕೆ ವಿ ಕೆ ಕಡೆಯಿಂದ ಹೆಲ್ಪ್ ಆಗಿದೆ ನಮಗೆ, ತುಂಬಾ ಕಡೆ ಹೆಲ್ಪ್ ಆಗಿ ಎಲ್ಲ ಜಾಸ್ತಿ ಸ್ಟಾಲ್ಗಳಿಗೆಲ್ಲ ಕಳಿಸಿದ್ದಾರೆ. ಕೇರಳ, ಧಾರವಾಡ, ಮೈಸೂರು ಇಲ್ಲೆಲ್ಲ ಹೋಗಿದ್ವಿ.
ಈಗೊಂದು ಆತ್ಮಸ್ಥೈರ್ಯ ಬಂದಿದೆ.
ಹಾ, ಒಬ್ಳೆ ಎಲ್ಲೋದ್ರು ಈಗ ತೊಂಬತ್ತು ಜನಕ್ಕೆ ಟ್ರೈನಿಂಗ್ ಕೊಟ್ಟಿದ್ದಾರೆ.
ಹಾ
ತೊಂಬತ್ತು ಜನದಲ್ಲಿ ನಾನು ಒಬ್ಳೆ ಮಾಡ್ತಾ ಇರೋದು, ಒಬ್ರು ಬರ್ತಾ ಇಲ್ಲ.
<laughs>
ಅಲ್ಲ, ಸಾಕಾರ ಮಾಡಿ ಕೊಡ್ತಾರೆ, ಅಲ್ಲಿ ಮಾಡಿ
ಹಾ, ಮಾಡಿ ಎಲ್ಲ ಮಾಡ್ಕೊಡಿದ್ರೆ ತೊಂಬತ್ತು ಜನದಲ್ಲಿ ನಾವು ಒಬ್ಬರೇ ಬರ್ತಾ ಇರೋದು.
ಹಾ
ಈಗ ಎಲ್ಲರನ್ನು ಹೋಗಿ ಹೋಗಿ ಅಂತ ಇದ್ದಾರೆ, ಒಬ್ರು ಹೋಗ್ತಾ ಇಲ್ಲ.
ಹಾ ಹಾ ಹೇಗಿದೆ ಈ ಇದು ಏನ್ ಅನ್ಸುತ್ತೆ?
ತುಂಬಾ ಚೆನ್ನಾಗಿದೆ ಸರ್ ಎಲ್ಲ.
ಮೇಡಮ್ ಬಗ್ಗೆ ಏನ್ ಹೇಳ್ತೀರಿ?
ಮೇಡಮ್ ತುಂಬಾ ಒಳ್ಳೆಯವರು, ತುಂಬಾ ಚೆನ್ನಾಗಿ ಪಾಠ ಹೇಳ್ಕೊಟ್ಟವ್ರೆ, ಚೆನ್ನಾಗಿ ಕಲ್ಸಿದ್ದಾರೆ, ಚೆನ್ನಾಗಿತ್ತು.
ಹಾ ಹಾ ಹಾ
ಬರೀ ಪ್ರಾಡಕ್ಟ್ ಇದೆ ಹೇಳ್ಕೊಟ್ಟಿದೀವ, ನೆಕ್ಸ್ಟ್ ಏನಾರ ಹೇಳ್ಕೊಟ್ಟಿದ್ದೀವ ಕೇಳಿ ಸರ್.
ಸಿರಿಧಾನ್ಯದ ಬಗ್ಗೆ ಬೇರೆ ಜೀವನದಲ್ಲಿ ಹೆಂಗಿರ್ಬೇಕು, ಯಾವ ಥರ ಇರಬೇಕು, ಆ ಥರ ಎಲ್ಲ ಹೇಳ್ಕೊಟ್ಟಿದ್ದಾರೆ.
ಜೀವನದಲ್ಲಿ
ಈಗ ನಿಮ್ಮ ಇದು ಪ್ರಾಡಕ್ಟ್ ಏನೋ ತಯಾರಾಯ್ತು, ಸರ್ಕಾರದಿಂದ ಅದಕ್ಕೆ ಲೈಸೆನ್ಸ್ ಪಡಿಬೇಕಾಗ್ತದೆ ಅಥವಾ ಫುಡ್ ಲೈಸೆನ್ಸು ಆ ಥರದ್ದು ಏನಾನೋ ಅದಕ್ಕೆ ಇದೆಯಾ?
ಹ್ಮ್ ಹ್ಮ್
ಅವನ್ನೆಲ್ಲ ತಗೊಂಡಿದ್ದೀರಿ ಆ ಥರದ್ದೆಲ್ಲ?
ತಗೊಂಡಿದೀವಿ ಸರ್. ನಮ್ಮ ಮಂಡಲಿಂದ ಫಸ್ಟ್ ರಿಜಿಸ್ಟರ್ ಮಾಡಿಸ್ಬೇಕು.
ಹಾ
ಮಂಡಲ ಅವ್ರು ಬಂದು ಸಿ ಡಿ ಪಿ ಒ ನೋಡ್ಕೊಂಡು ಹೋಗ್ತಾರೆ, ಮಾಡ್ತಾ ಇದೀವಿ ಅಂತ ಲೈಸೆನ್ಸ್ ಕೊಟ್ಟಿದ್ದಾರೆ.
ಹಾ
ವರ್ಷ ವರ್ಷ ರಿನ್ಯೂ ಮಾಡ್ಕೊತೀನಿ.
ಫುಡ್ ಕ್ವಾಲಿಟಿ ಎಲ್ಲ ಚೆಕ್ ಆಗಿದೆ ನೀವು?
ಅದು ನಮ್ಮ K V K G K V K test ಮಾಡಿಸ್ಕೊಟ್ಟಿದ್ದೀನಿ.
ಹಾ
ಅದು ಎಷ್ಟು ಈಗ ಈಗ ಒಂದು ಮಾಲ್ಟ್ ಇದು ಇದು ಅವರು ನಮಗೆ ಟೆಸ್ಟ್ ಆರು ತಿಂಗಳು ಇಟ್ಟು ಟೆಸ್ಟ್ ಮಾಡಿಸಿದ್ದಾರೆ.
ಹಾ ಹಾ ಹಾ
ನಾನು ಐದು ತಿಂಗಳು ಅವಧಿ ಹಾಕ್ತೀನಿ. ಅವ್ರು ಏಳು ತಿಂಗಳು ಕೊಟ್ಟರೆ ನಾನು ಆರು ತಿಂಗಳು ಹಾಕ್ತೀನಿ. ಇದು ಆರು ತಿಂಗಳು ಆರು ತಿಂಗಳು ಇಟ್ಟು ಟೆಸ್ಟ್ ಮಾಡಿದ್ದಾರೆ, ಹಾಳಾಗಲ್ಲ ಅಂತ ಆಗಿದೆ.
ಹಾ
ಇದು
ಅವ್ರು ಏಳು ತಿಂಗಳು ಕೊಟ್ಟಿದ್ರೆ ನೀವು ಆರು ತಿಂಗಳೇ ಹಾಕ್ತೀರಿ, ಯಾಕೆ ಹಾಗೆ?
ಆರು ತಿಂಗಳು ಹಾಕ್ತೀನಿ. ಒಂದ್ ತಿಂಗಳು ಒಳಗಡೆನೆ ಇರ್ಲಿ, ಯಾಕೆ ಸೇಫ್ ಆಗಿರುತ್ತೆ.
ಹಾ ಓಕೆ.
ಆ ಪುಳಿಯೋಗರೆನೂ ಅಷ್ಟೇ ಸರ್, ಅವರು ನಮ್ಮ ಹುಣಸೆಹಣ್ಣೆಲ್ಲ ವೇಸ್ಟ್ ಆಗ್ತಾ ಇತ್ತು.
<laughs> ಹಾ ಹಾ
ಅವ್ರ ಊರಿಗೆ ಬಂದು ಹುಣಸೆಹಣ್ಣಲ್ಲಿ ಏನೆಲ್ಲ ಮಾಡೋ ತರಬೇತಿ ಕೊಟ್ಟಿದ್ದಾರೆ.
ಹಾ ಹ್ಮ್
ಹಾಗಾಗಿ ಈ ಹುಣಸೆಹಣ್ಣು ಮೂವತ್ತೈದು ರೂಪಾಯಿಗೆ ಹೋಗ್ತಾ ಇರೋದು, ಇವತ್ತು ನಾನು ಒಂದು ಕೆ ಜಿಲಿ ಆ ಮುನ್ನೂರ ಐವತ್ತು ರೂಪಾಯಿ ಗಳಿಸ್ತಾ ಇದ್ದೀನಿ.
ಹ್ಮ್ ಹ್ಮ್
ಆ ಥರ ಮೌಲ್ಯವರ್ಧಿತ ಉತ್ಪನ್ನಗಳು ತಯಾರು ಮಾಡೋದನ್ನ ಹೇಳ್ಕೊಡ್ತಾರೆ.
ಅಂದ್ರೆ ಈಗ ನಮಗೇನ್ ಬರುತ್ತೋ ಅದನ್ನ ಮಾಡೋದಕ್ಕಿಂತ ತರಬೇತಿ ಹೊಂದೋದು ಸೂಕ್ತ ಅಂತೀರಿ.
ಇಲ್ಲ ಸರ್, ತರಬೇತಿ ಹೊಂದ್ಲೇಬೇಕು. ಹೊಂದಿದ್ರೆ ನಾವು ಏನಾರ ಮಾಡಕ್ ಸಾಧ್ಯ.
ಹಾ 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 ಹಾ
ತರಬೇತಿ ನಾನು ಹಿರೇಹಳ್ಳಿಲಿ ತಗೊಂಡಿದ್ದೀನಿ, ಕೆ ವಿ ಕೆಲ್ ತಗೊಂಡು ಜಿ ಕೆ ವಿ ಕೆಲ್ ತಗೊಂಡಿದ್ದೀನಿ, ಟೈರ್ ಸಂಸ್ಥೆಯಿಂದ ತಗೊಂಡಿದ್ದೀನಿ, ಎಲ್ಲಾ ಸಂಸ್ಥೆಗಳಿಂದ ತಗೊಂಡಿದ್ದೀನಿ.
ಓ ಎಲ್ಲೆಲ್ಲಿ ತರಬೇತಿ ಕೊಡ್ತಾರ ಅವ್ನ ಯಾರು ಬಿಟ್ಟಿಲ್ಲ ನೀವು?
ಇಲ್ಲ, ಬಿಡಲ್ಲ ಬಿಡಲ್ಲ ಸರ್.
ಹಾ
ನಾಯಕತ್ವದ ಗುಣ ಹೇಗಿರ್ಬೇಕು, ಹೇಗ್ ಮಾತಾಡ್ಬೇಕು, ಅದನ್ನೆಲ್ಲ ತರಬೇತಿ ಕೊಟ್ಟು ತಗೊಂಡಿದ್ದೀನಿ.
ಓಕೆ, ಗ್ರಾಹಕರ ಹತ್ರ ಹೇಗೆ ಮಾತಾಡ್ಬೇಕು?
ಹೌದು ಹೌದು, ನಾವು ಸೀದಾ ಬಂದು ಇಟ್ಕೊಂಡು ಮಾರಕ್ಕಾಗಲ್ಲ ಸರ್, ಮಾರಕ್ಕಾಗಲ್ಲ.
ಹಾ ಹಾ ಎಷ್ಟು ಐಟಮ್ಗಳು ತಯಾರು ಮಾಡ್ತೀರಿ ನೀವು?
ನಾನು ಮೂವತ್ತು ಥರ ಮಾಡ್ತೀನಿ ಸರ್,
ಮೂವತ್ತು ತರ ಐಟಮ್ಗಳನ್ನ ಮನೆಯಲ್ಲೇ ಮಾಡ್ತೀರಿ.
ಮಾಡ್ತೀನಿ.
ನಿಮಗೆ ಸಪೋರ್ಟ್ ಆಗಿ ನಿಮ್ಗೇನು ಮೆಂಬರ್ಸ್ ಇದ್ದಾರೆ ಅವ್ರಿದ್ದಾರೆ.
ಇದ್ದಾರೆ ಅವ್ರಿಗೊಂದು ಜೀವನ ಆಗಿದೆ.
ಹಾ
ನನಗೆ ನಮ್ಮ ಕೃಷಿ ಇಲಾಖೆಯಿಂದ ಎಲ್ಲಾ ಕಡೆಯಿಂದ P M F E loan ಕೊಡಿಸ್ತೀವಿ ತಗೊಳ್ಳಿ, ಮಿಷನರಿ ಹಾಕಿದ್ದೆ ತುಂಬಾ ಫೋರ್ಸ್ ಮಾಡ್ತಾರೆ.
ಹಾ ಹಾ ಯಾಕೆ?
ನಾನು ಮಿಷನರಿಗೆ ಹೋಗಿಲ್ಲ. ನಿನ್ನೆ ಒಂದ್ ಸಾವಿರ ಉರುಳಿ ಹಪ್ಪಳ ಹೋಯ್ತು.
ಹಾ
ಮಹಿಳೆಯರಿಗೆ ಉದ್ಯೋಗ ಕೊಟ್ಟಂಗಾಗುತ್ತೆ, ಗ್ರಾಹಕರಿಗೆ ಒಳ್ಳೆ ರುಚಿಯಾಗಿರೋ ಆಹಾರ ಕೊಟ್ಟಂಗಾಗುತ್ತೆ.
ಹಾ ಓಕೆ.
ಹಾಗಾಗಿ ಎಷ್ಟೇ ಲಕ್ಷ ಆಗ್ಲಿ ಚಕ್ಲಿ ನಾನೇ ಕೈಯಲ್ಲಿ ಒತ್ತೀನಿ, ನಾನೇ ಕೊಡ್ತೀನಿ.
ಹಾ ಏ ಅದ್ಭುತ ನೀವು.
ಹ್ಮ್ ಮತ್ತೆ ನಾನು ಏನೇ ಮಾಡಿದ್ರು ಸರ್, ಇದು ಹತ್ತು ವರ್ಷದಿಂದ ಮಾಡ್ತಾ ಇದ್ದೀನಿ ಅಂದ್ರೆ ಒಂದು ಟೇಸ್ಟ್ ವ್ಯತ್ಯಾಸ ಆಗಿಲ್ಲ.
ಹಾ ಹಾ
ಯಾಕೆ ನನ್ನ ತೂಕ, ಉಪ್ಪು ತೂಕ, ಖಾರ ಪುಡಿನೂ ತೂಕ, ಏಲಕ್ಕಿನೂ ತೂಕ, ತೂಕ ಬಿಟ್ಟು ನಾನು ಹೋಗಲ್ಲ.
ಹಾ
ಹಂಗೆ ನಮ್ಗೆ ಹೇಳ್ಕೊಟ್ಟಿರೋದು.
ಓಕೆ.
ಏಲಕ್ಕಿ ರೇಟ್ ಜಾಸ್ತಿ ಆಯ್ತು ಅಂತ ಎರಡು ಏಲಕ್ಕಿ ಕಡಿಮೆ ಹಾಕಿದ್ರೆ ಟೇಸ್ಟ್ ಹೋಯ್ತು, ನಮಗೆ ಗ್ರಾಹಕರು ಸಿಗಲ್ಲ.
ಹಾ ಹಾ
ಹಾಗಾಗಿ ಎಲ್ಲ ಪ್ರತಿಯೊಂದು ಮಾಡೋದು ತೂಕ ಪ್ರಕಾರನೇ ಮಾಡೋದು.
ಓಕೆ. ನೀವು ವಿದೇಶಕ್ಕೆ ಮಾರುಕಟ್ಟೆ ಅಂತ ಹೇಳಿದ್ರೆ ಅದು ಹೇಗೆ ಸಿಕ್ತು ನಿಮ್ಗೆ?
ನಮ್ಮ ರಿಲೇಷನ್ಸ್ ಎಲ್ಲ ವಿದೇಶದಲ್ಲಿದ್ದಾರೆ ಸರ್.
ಹಾ
ನಮ್ಮ ಅಕ್ಕ ತಂಗಿರ ಮಕ್ಕಳುಗಳು ಎಲ್ಲ ವಿದೇಶದಲ್ಲಿದ್ದಾರೆ.
ಹಾ
ಅವರೆಲ್ಲ ಅವ್ರವ್ರ ಫ್ರೆಂಡ್ಸಿಗೆ ಕೊಟ್ಟು ಕೊಟ್ಟು ಬಂದ ಪರಿಚಯ ಮಾಡ್ಕೊಂಡು ಅವ್ರು ಆರ್ಡರ್ ಕೊಡ್ತಾರೆ, ಮುಂಬೈಗೆ ಕೊಡ್ತಾರೆ.
ಹಾ
ನಾನು ರಿಸ್ಕ್ ತಗೊಂಡಿಲ್ಲ, ಅವರೊಬ್ರು ಇಟ್ಟಿದ್ದಾರೆ, ನಾನು ಕೊರಿಯರ್ ಮಾಡ್ತೀನಿ, ಅವ್ರು ಕಳ್ಸ್ಕೊಂತಾರೆ.
ಸುಮಾರು ಜನಕ್ಕೆ ನೀವು ತರಬೇತಿ ಹೊಂದಿ ಕೊಟ್ಟಿದ್ದೀರಿ ಅಂತ ಹೇಳಿದ್ರಿ. ಅವ್ರು ಯಾರಾದ್ರೂ ಯಶಸ್ವಿ ಉದ್ಯಮಿಗಳಾಗಿದ್ದಾರಾ?
ಇವರೊಬ್ರು ಇದ್ದಾರೆ.
ಆ ಕಡೆ ಆ ಕಡೆ ಆ ಕಡೆ ಸ್ಟಾಲ್ ಹಾಕಿದ್ದಾರೆ.
ಹಾ, ಉದಾ ಉದಾಹರಣೆಗೆ ಇವರೇ ಇದ್ದಾರೆ. ಓ, ಬಳಗ ಇಲ್ಲೇ ಇದೆ.
ಹ್ಮ್ ಹಾ ನೂರಾರು ಜನ ಇದ್ದಾರೆ ಸರ್, ನೂರಾರು ಜನ ಇದೆ.
ಹಾ, ಓಕೆ,
ಒಂದು ಆರು ಸಾವಿರ ಜನ ಕೊಟ್ಟಿದ್ದೀನಿ.
ಆರು ಸಾವಿರ ಜನಕ್ಕೆ ಕೊಟ್ಟಿದ್ದೀರಿ.
ಹ್ಮ್ ಹ್ಮ್ ತುಂಬಾ ಖುಷಿ ಇದೆ ಸರ್.
ಹಾ, ಎಷ್ಟು ಖುಷಿ ಇದೆ ನಿಮ್ಗೆ? ಹಾ
ನಾನು ಯಾವಾಗಲೂ ತಗೊಳ್ರಿ ಅಂತ ಹೇಳಲ್ಲ, ಮಾಡ್ಕೊಳ್ಳಿ, ಉಪಯೋಗಿಸಿ.
ಹಾ ಹಾ ಹಾ
ಯಾಕೆ ದುಡ್ಡಿದೆ ಆದ್ರೆ ನಾಳೆ ಕೋಟಿ ಇರುತ್ತೆ, ನಿಮ್ಮ ಆರೋಗ್ಯ ಕೋಟಿ ಕೊಟ್ಟರು ಸಿಗಲ್ಲ.
ಹಾ ಓಕೆ.
ಫಸ್ಟ್ ಉಪಯೋಗಿಸಿ ಮನೆಗೆ, ಆಮೇಲೆ ಮಾರಾಟ ಮಾಡಿ.
ಹ್ಮ್
ಫಸ್ಟ್ ಮನೆಯವ್ರನ್ನ ಒಪ್ಸಿ, ಇಲ್ಲ ನಮ್ಮಂತರಿಗೆ ಕೊಡಿ, ನಾವು ಮಾಡ್ಕೊಡ್ತೀವಿ, ಇಲ್ಲ ನಮಗೆ ತಗೊಳ್ಳಿ ಮಾಡ್ಕೊಳ್ಳಿ, ಅಷ್ಟೇ ಹೇಳ್ತೀನಿ ಸರ್ ಯಾವಾಗ್ಲೂ.
ನೀವು ಹಿಂದೆ ಒಂದು ಕತೆ ಹೇಳ್ತಿದ್ರಿ, ಆ, ನಿಮ್ದು ದಿಢೀರ್ನೆ ಲಾಸ್ ಆಗೋಯ್ತು, ಬೀದಿಗೆ ಬಂದ್ಬಿಟ್ಟು ಪರ ಪರಿಸ್ಥಿತಿ ಏನಾಗಿತ್ತು ಮೇಡಮ್ ಆಕ್ಚುಲಿ?
ಹ್ಮ್ ಹ್ಮ್ ಹೌದು. ಏನಿಲ್ಲ ಸರ್, ನಾವು ತುಂಬ ತುಂಬ ಕುಟುಂಬ, ನಾವು ತುಂಬಾ ಶ್ರೀಮಂತ ಕುಟುಂಬ.
ಹಾ
ನಮ್ಮ ಅತ್ತೆ ಮಾವ, ನನಗೊಂದ್ಸಲ ಅಳು ಬರುತ್ತೆ ಹತ್ರ ಮಾತಾಡುವಾಗ.
ಹಾ
ನಮ್ಮ ಅತ್ತೆ ಮಾವ ದಾನ ಮಾಡ್ಕೊಂಡಿದ್ದವರು, ತೋಟ ಎಲ್ಲ ಒಣಗೋಗ್ಬಿಡ್ತು, ನೀರಿಲ್ಲ, ತೋಟ ಒಣಗೋಗ್ಬಿಡ್ತು.
ಹ್ಮ್
ತುಂಬಾ ಒಂದ್ ಐನೂರು ಗಿಡ ತೋಟ ಒಣಗೋಯ್ತು.
ಹಾ
ಆ ಟೈಮಲ್ಲಿ ಡಿವೈಡ್ ಆದ್ವಿ ಹದಿನೈದು ವರ್ಷ ಆದ್ಮೇಲೆ. ಮಕ್ಳನ್ನ ಓದ್ಸಕ್ ಕಷ್ಟ ಆಯ್ತು. ಹಸು ಕಟ್ಕೊಂಡ್ ಜೀವನ ಮಾಡ್ತಾ ಇದ್ವಿ, ಐದು ಹಸು ಕಟ್ಕೊಂಡ್ವಿ. ಕೊಬ್ಬರಿ ಅಂಗಡಿ ಇತ್ತು, ಲಾಸ್ ಆಯ್ತು, ಜನ ತುಂಬಾ ಮೋಸ ಹೋದ್ವಿ, ಒಂದ್ ಹತ್ತು ಹದಿನೈದು ಲಕ್ಷಕ್ಕೆ ಮೋಸ ಹೋದ್ವಿ. ಹಸು ಕಟ್ಕೊಂಡು ಆಧ್ಯಾತ್ಮಿಕ ಪುಸ್ತಕ ಓದ್ಕೊಂಡು ಆರಾಮಾಗಿದ್ವಿ, ನಮ್ಗೇನು ಸಾಕ್ದಂಗೆ ಏನ್ ತೊಂದರೆ ಆಗಿರ್ಲಿಲ್ಲ. ಹುಷಾರಿಲ್ದಂಗ ಆಯ್ತು. ಅವಾಗ ಈ ತರ ತರಬೇತಿ ತಗೊಂಡು ಉಪಯೋಗಿಸಿದಾಗ ನನ್ಗೆ ಹುಷಾರಾಯ್ತು. ನಾನು ಯಾಕೆ ಇದನ್ನ ತಯಾರು ಮಾಡಬಾರ್ದು, ಯಾಕೆ ಹುಷಾರ್ ಮಾಡಬಾರ್ದು, ಯಾಕೆ ತರಬೇತಿ ಕೊಡಬಾರ್ದು, ನಾನು ದಿಟ್ಟವಾಗಿ ನಿಂತ್ಕೊಂಡೆ. ಈಗ ಇಡೀ ಮನೇನ ನಾನು ನಿಭಾಯಿಸೋಷ್ಟು, ಇನ್ನೊಬ್ರಿಗೆ ಕೊಡೋ ಅಷ್ಟು ಬೆಳೆದಿದ್ದೀವಿ.
<laughs>
ನನ್ನ ಮಗನೂ ಇದ್ದಾನೆ, ಸಪೋರ್ಟ್ ಮಾಡ್ತಾನೆ, ನಮ್ಮ ಮನೆ ಸಪೋರ್ಟ್ ಮಾಡ್ತಾರೆ, ಅವ್ರಿಗೆ ಹೆಮ್ಮೆ ಇದೆ, ನನಗೇನು ಹಳಕಿಲ್ಲ.
ಹಾ ಹಾ
ಮತ್ತೆ ನಮ್ಮ ರಿಲೇಷನ್ ಡಾಕ್ಟರ್ ಎಲ್ಲ ಇದ್ದಾರೆ, ಅವರೆಲ್ಲ ಬೆನ್ನು ತಟ್ಟಿ ಸಹಕರಿಸ್ತಾರೆ, ತುಂಬಾ ಚೆನ್ನಾಗಿದೆ ಇದು, ನೀನ್ ಇನ್ನೊಬ್ರು ಆರೋಗ್ಯ ಕಾಪಾಡ್ತಿದೀಯ, ಮಾಡು, ನಾವು ಸಹಕರಿಸ್ತೀವಿ ಅಂತ ಹೇಳ್ತಾರೆ.
ಓಕೆ.
ಹಾಗಾಗಿ ಖುಷಿ ಇದೆ
ಟರ್ನ್ ಓವರ್ ಎಷ್ಟಿದೆ ನಿಮ್ದು? ಎಷ್ಟು ದುಡಿತಾ ಇದ್ದೀರಿ?
ಸರ್. ತಿಂಗ್ಳಿಗೆ ಒಂದ್ ಲಕ್ಷ ಎಂಬತ್ತು ತೊಂಬತ್ತು ಆಗುತ್ತೆ ಸರ್.
ಹಾ
ನಾನು ತುಂಬಾ ಲಾಭ ಇಟ್ಟಿಲ್ಲ ಸರ್, ಅರ್ಧಕ್ಕರ್ಧ ಯಾವ ಪ್ರಾಡಕ್ಟ್ ಲಾಭ ಇಟ್ಟಿಲ್ಲ.
ಹಾ ಹಾ
ನಂದೊಂದು ಯಾವಾಗ್ಲೂ ಗ್ರಾಹಕರಿಗೆ ದುಡ್ಡಿನ ಬೆಲೆ ಇದೆ ಅಂತ, ಅವರು ಕಷ್ಟಪಟ್ಟೆ ದುಡ್ದು ಬಂದಿರ್ತಾರೆ, ಏನ್ ಅವ್ರಿಗೇನ್ ಕೊಡ್ತಾರೆ ಅನ್ನೋ ಮನೋಭಾವ ನನಗಿಲ್ಲ.
ಹಾ ಹಾ ಓಕೆ.
ಹಾಗಾಗಿ ನಡೀತಾ ಇದೆ ಸರ್.
ಅಮ್ಮ, ಅದ್ಭುತವಾದ ಕತೆ ಹೇಳಿದ್ರಿ, ಇನ್ನೊಬ್ಬರಿಗೆ ಇನ್ಸ್ಪೈರ್ ಆಗೋದ್ ಕತೆ. ಸುಮಾರು ಜನಕ್ಕೆ ಈ ಇದು ಇದೆ, ಹೇಗೆ ಹೊರ ಮನೆಯಿಂದ ಹೊರಗಡೆ ಹೆಜ್ಜೆ ಇಡಕ್ಕೆ ಸಾವಿರ ಯೋಚನೆ ಮಾಡ್ತಾರೆ, ಅಂತವ್ರಿಗೆ ಏನ್ ಹೇಳ್ತೀರಿ?
ಹೌದು ಸರ್. ಸರ್ ಮನೆ ಏನೇ ಆದ್ರೂ ಮನೆಯವ್ರನ್ನ ಒಪ್ಪಿಸ್ಲೇಬೇಕು ಸರ್.
ಹಾ
ಅದು ಯಾವ ರೀತಿ ಒಪ್ಪಿಸ್ತೀರಾ ಗೊತ್ತಿಲ್ಲ, ಪ್ರೀತಿಯಿಂದ ಒಪ್ಪಿಸ್ತೀರಾ, ಯಾವ ರೀತಿ ಒಪ್ಪಿಸ್ತೀರಾ, ಮನೆಯವ್ರನ್ನ ಒಪ್ಪಿಸ್ಬೇಕು.
ಹ್ಮ್
ಆಮೇಲೆ ಒಂದ್ ಹೆಜ್ಜೆ ಇಡ್ಲೇಬೇಕು.
ಹ್ಮ್
ಆಚೆ ಹೋಗ್ಲಿಲ್ಲ ಅಂದ್ರೆ ಏನು ಮಾಡಕ್ಕಾಗಲ್ಲ ಸರ್. ನನ್ನ ಹತ್ರ ಒಬ್ರು ಇದಾರೆ ಸರ್, ತುಂಬಾ ಚೆನ್ನಾಗಿ ಮಾಡ್ತಾಳೆ, ಎಲ್ಲಾ ಕಲ್ಸಿದೀನಿ. ಅವ್ರ ಮನೆಯವ್ರು ಎಲ್ಲೂ ಕಳ್ಸಲ್ಲ. ನನಗೆ ಅವಳನ್ನ ಆಚೆ ಕರ್ಕೊಂಬರಕ್ ತುಂಬಾ ಇಷ್ಟ. ಅವಳು ಅಷ್ಟರಲ್ಲೇ ಇರ್ತಾಳೆ, ಏನು ಮಾಡಕ್ಕಾಗಲ್ಲ, ಮಾಡ್ತಾಳೆ, ಚೆನ್ನಾಗಿ ಕೊಡ್ತಾಳೆ, ಅಂತರ್ಗೆ ಏನು ಮಾಡಕ್ಕಾಗಲ್ಲ ಸರ್.
ಈಗ ವಿಡಿಯೋ ನೋಡ್ತಕ್ಕಂಥವ್ರು ಯಾರೋ ಒಂದ್ ನಾಲ್ಕು ಜನ ಹೆಣ್ಮಕ್ಳು ಸೇರಿ ನಿಮ್ಮ ಸಲಹೆ ಸೂಚನೆ ಬೇಕು ಅಂದ್ರೆ, ಮಾರ್ಗದರ್ಶನ ಬೇಕು ಅಂದ್ರೆ ನೀವು ಕೊಡ್ತೀರಿ?
ಖಂಡಿತ ಸರ್, ನಾನು ಯಾವಾಗ್ಲೂ ಹೇಳ್ತಾ ಇರ್ತೀನಿ, ನನ್ನ ಫೋನ್ ನಂಬರ್ ತಗೊಳ್ಳಿ, ನಾನು ತುಂಬಾ ಬ್ಯುಸಿ ಇರ್ತೀನಿ, ಫೋನ್ ಎತ್ಕೊಳ್ಳಿಲ್ಲ ಅಂದ್ರೆ ಒಂದು ವಾಯ್ಸ್ ಮೆಸೇಜ್ ಮಾಡಿ, ನಾನು ನಿಮ್ಗೆ ವಾಯ್ಸ್ ಮೆಸೇಜ್ ಎಲ್ಲ ಹೇಳಿ ಕೊಡ್ತೀನಿ ಏನ್ ಬೇಕು, ಇಲ್ಲ ಕರ್ಸಿ ಬರ್ತೀನಿ ಹೇಳ್ತೀನಿ ಸರ್, ಖಂಡಿತ ಹೇಳ್ತೀನಿ.
ಹಾ ಹ್ಮ್ ಹಾ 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 ಹೌದಾ?
ಎಷ್ಟೋ ಜನಕ್ಕೆ ಫೋನಲ್ಲೇ ಹೇಳ್ಕೊಡ್ತೀನಿ ಪ್ರಾಡಕ್ಟ್, ಅವರೆಲ್ಲ ಮಾಡಿ ಮಾರಾಟ ಮಾಡಿ ತಯಾರು ಮಾಡಿ ಮಾರ್ತಾ ಇದ್ದಾರೆ.
ಓಕೆ. ಈಗ ಇನ್ನೊಂದು ಬರುತ್ತೆ, ಯಾರಾದ್ರೂ ಮನೆಯಲ್ಲಿ ಮಾಡ್ತಾ ಇದ್ರೆ ಮಾಡ್ತಾ ಇರ್ತಾರೆ, ಮಾರ್ಕೆಟಿಂಗ್ ಇರಲ್ಲ, ಅವ್ರು ಮಾಡೋ ಪ್ರಾಡಕ್ಟ್ ಏನಾದ್ರೂ ಚೆನ್ನಾಗಿದ್ರೆ ತಗೋತೀರಾ ನೀವು?
ಹ್ಮ್ ಹ್ಮ್ ಸರ್ ಚೆನ್ನಾಗಿರೋ ತಗೋತೀನಿ, ಆದ್ರೆ ಚೆನ್ನಾಗಿ ಮಾಡ್ಕೊಡಲ್ಲ ಸರ್.
ಹಾ ಹಾ
ಚೆನ್ನಾಗಿರೋ ತಗೋತೀನಿ, ತಗೊಂಡು ಇದ್ದೀನಿ.
ಹಾ
ನಾನು ಹೇಳಿದ ತರ ಮಾಡದೆ ತಗೋತೀನಿ. ಅದೇ ಮಾರುಕಟ್ಟೆ ಮಾಡೋದು ಹೇಳ್ಕೊಡ್ತೀನಿ. ಹೆಂಗೆ ಅಂದ್ರೆ, ಈಗ ಇವ್ರಿಗೆ ಫಸ್ಟ್ ಕಲಿಸ್ದೆ, ನನ್ನ ಜೊತೆಲೇ ಸ್ಟಾಲ್ಗೆ ಕರ್ಕೊಂಡ್ ಬರ್ತಾ ಇದ್ದೆ, ಒಂದ್ ಕಡೆ ಒಂದ್ ಕಡೆ ಇಟ್ಕೊಳ್ಳಿ.
ಹಾ ಹಾ
ಈಗ ಅವ್ರೊಬ್ಬರೇ ಬಂದು ಮಾರಾಟ ಮಾಡಕ್ ರೆಡಿ ಆಗಿದ್ದಾರೆ.
ಓಕೆ.
ನಾನಿಲ್ಲ ಅಂದ್ರೂ ಮಾಡ್ತಾರೆ, ಮಾಡ್ತಾ ಇದಾರಲ್ಲ ನೋಡಿ ಸರ್.
ಹಾ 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 ಅದ್ಭುತ. ಹಾ
ಅವ್ರೆಲ್ಲಿ ತರಬೇತಿ, ನಾನೇ ಅವ್ರಿಗೆ ಕೆವಿಕೆ ತರಬೇತಿ ಕೊಟ್ಟಿರೋದು, ನಾನೇ ಕಲ್ಸಿರೋದು.
ಹಾ ಓಕೆ
ಒಂದ್ಸಲ ಸಿರಿಧಾನ್ಯಗಳ ಸ್ಪರ್ಧೆ ಇತ್ತು, ನನಗೆ ಮೊದಲನೇ ಬಹುಮಾನ ಬಂದಿತ್ತು ತುಮಕೂರಲ್ಲಿ.
ಓಕೆ.
ಅವ್ರಿಗೆ ಎರಡನೇ ಬಹುಮಾನ ಕೊಡ್ಸಿದ್ದೆ. ನಾನೇ ಹೋಗಿ ಲಡ್ಡು ಮಾಡೋದು ಹೇಳ್ಕೊಟ್ಟಿದ್ದೆ ಮನೆಗೆ ಹೋಗಿ.
ಅದ್ಭುತ. ಹಾ ಹಾ ಹಾ.
ಹ್ಮ್ ನೂರ ಅದೇ ಖುಷಿ ಸರ್ ನನಗೆ.
ಇಲ್ಲಿ ತರಬೇತಿ ಕಲ್ಸಿದ್ರಲ್ಲಿ ನೀವು ಕಲ್ಸೋ ವಿಧಾನ ಬೇರೆ ಇರುತ್ತೆ. ಯಾಕಂದ್ರೆ ನೀವೊಂದು ಅಮ್ಮನಿಂದ ಕಲ್ತಿರ್ತೀರಿ ಅಡಿಗೆ, ಸೇಮ್ ಅದನ್ನೇ ಮಾಡಿದ್ರೆ ಆಗತ್ತಾ?
ಹ್ಮ್ ಹ್ಮ್
ಹೇಗೆ ಬೇರೆ ಇದೆಯಾ?
ಇಲ್ಲ ಸರ್, ನಾನು ಅನುಭವದಲ್ಲೂ ಬಂದಿರುತ್ತೆ.
ಹಾ
ಕೆಲವು ಮಾಡ್ತಾ ಹೆಂಗ್ ಹಾಳಾಗಿರುತ್ತೆ ಅದು ಸರಿ, ಅದು ನನ್ನ ಅನುಭವದನ್ನು ಕಲಿಸ್ತೀನಿ, ಅದನ್ನು ಕಲಿಸ್ತೀನಿ, ಅನುಭವದ್ದು ಜಾಸ್ತಿ ಕಲಿಸ್ತೀನಿ.
ಹ್ಮ್ ಓಕೆ
ಅನುಭವ ನನಗೆ ಕಣ್ಣು ಮುಚ್ಕೊಂಡೇ ಹೇಳ್ತೀನಿ ಹಿಂಗ್ ಮಾಡ್ಬೋದು ಅಂತ, ಕಣ್ಣು ಮುಚ್ಕೊಂಡೆ ಪ್ರಾಡಕ್ಟ್ ತಯಾರು ಮಾಡ್ತೀನಿ.
ಓಕೆ.
ಹ್ಮ್ ಅಷ್ಟು
ಅಷ್ಟು ಅನುಭವ ಆಗಿದೆ. ಎಷ್ಟು ವರ್ಷದಿಂದ ನೀವು ಮಾಡ್ತಾ ಇದ್ದೀರಿ ಇದನ್ನ?
ಸುಮಾರು ಹನ್ನೆರಡು ವರ್ಷ ಆಯ್ತು ಸರ್. ಹತ್ತು ವರ್ಷ ಅಂತ ಹೇಳ್ಕೊಂಡ್ ಬರ್ತಾ ಇದೀನಿ ಅವತ್ತಿಂದನು.
ಹನ್ನೆ ಹಾ ಇಷ್ಟು ಬೆಳೆದಿದ್ದೀರಿ, ಒಂದು ಶಾಪ್ ಕೀಪು ದೊಡ್ಡದಾಗಿ ಮಾಡಿ ಇಡಬೇಕು ಅಂತ ಆ ಥರದ್ದೇ?
ಸುಮಾರು ಹನ್ನೆರಡು ವರ್ಷ ಆಯ್ತು. ಇಲ್ಲ ಸರ್, ಒಂದು ಪಾಯಿಂಟ್ ಮಾಡ್ಬೇಕಂತ ಇದೆ, ಆ ಮಾಡ್ಬೇಕು ಸರ್.
ಹಾ
ಅಂದ್ರೆ ನನಗೆ ಆನ್ಲೈನೇ ಜಾಸ್ತಿ ಇರುತ್ತೆ.
ಓ, ಕಳ್ಸಕ್ ಆಗದಷ್ಟು ಆರ್ಡರ್ ಇದೆ.
ಹ್ಮ್ ಈಗ ಹೋಗಿ ಕಳಿಸ್ಬೇಕು, ಎಷ್ಟೊಂದಿದೆ. ಹೋಗಿ ನಾನು ಇಲ್ಲಿದ್ದೀನಿ, ಆ ಮನ್ಸೆಲ್ಲ ಅಲ್ಲಿದೆ.
ಬಟ್ ನೀವು ಒಂದೇ ಅಲ್ಲ, ನೀವು ಕೆಲಸ ಮಾಡೋರು ಆರೇಳು ಜನ ಇದ್ದೀರಿ ಅಂದ್ರೆ ಅವ್ರ ಕುಟುಂಬಗಳು ಬದುಕ್ತಾ ಇದೆ ಇದರಿಂದ.
ಖಂಡಿತ ಸರ್. ಅವರಿಗೆ ಮನೋ ಆಮೇಲೆ ಮತ್ತೆ ನಾನು ಅದನ್ನೊಂದೇನ್ ಮಾಡ್ತಾ ಇಲ್ಲ ಸರ್, ನಾವು ದೇಸಿ ಗ್ರೂಪ್ ಅಂತ ಮಾಡ್ಕೊಂಡಿದೀವಿ.
ಹಾ
ದೇಸಿ ಹಸುಗಳದ್ದು ತರಬೇತಿ ಕೊಡ್ತೀವಿ.
ಹಾ
ನಾವು ದೇಸಿ ಹಸುಗಳು ಸಾಕಿದೀನಿ ನಾನು. ಇವತ್ತು ಸಗಣಿ ಎತ್ತೀನಿ, ನಮ್ಮ ಮನೆಯವ್ರ ಜೊತೆ ಹಾಲು ಕರಿತೀನಿ, ಆ ಕೆಲ್ಸನೂ ಮಾಡ್ತೀನಿ, ಮನೆ ಕೆಲ್ಸನೂ ಮಾಡ್ತೀನಿ.
ಹಾ ಓಹೋ,
ಅವ್ರ ಅಂತಾರೆ, ಏನ್ ನಿನಗೆ ನಾನು ತರಬೇತಿ ಕೊಡುವಾಗ ಏನ್ ನಿಮ್ಗೇನ್ ಎಲ್ಲ ಮಾಡ್ತಾರೆ. ಇಲ್ಲ, ನಾನು ಎದ್ದು ನಾಲ್ಕು ಗಂಟೆಗೆ ಹೇಳ್ತೀನಿ, ಹನ್ನೆರಡು ಗಂಟೆಗೆ ಮಲಗ್ತೀನಿ, ಮನೆ ಕೆಲಸ ಮಾಡ್ತೀನಿ, ಹಾಲು ಕರಿತೀನಿ, ಪ್ರಾಡಕ್ಟ್ ಕೊಡ್ತೀನಿ, ತಯಾರು ಮಾಡ್ತೀನಿ. ಮನಸ್ಸಿರ್ಬೇಕಷ್ಟೇ ಸರ್. ಮನಸ್ಸಿದ್ರೆ ಏನ್ ಬೇಕಾದ್ರೂ ಮಾಡ್ಬೋದು, ಮನಸ್ಸಿಲ್ಲ ಅಂದ್ರೆ ಏನು ಮಾಡಕ್ಕಾಗಲ್ಲ.
ಅದ್ಭುತ ಅದ್ಭುತ.
ಅದನ್ನು ಹೇಳ್ತೀನಿ, ನಂತರ ಆಗ್ಬೇಕು ಅಂದ್ರೆ ಒಳ್ಳೇದು ಉಪಯೋಗಿಸಿ,
ಹಾ
ಹೊರಗಡೆ ಬಿಡಿ, ಒಳ್ಳೇದು ಉಪಯೋಗಿಸಿ.
ಅದ್ಭುತ. ಹಾ, ಈಗ ನೋಡ್ತಕ್ಕಂಥವ್ರಿಗೆ ನಿಮ್ಮನ್ನ Contact ಮಾಡ್ಬೇಕಂದ್ರೆ ನಂಬರ್ ಹೇಳ್ತೀರಾ?
ಹ್ಮ್ ಹೌದು ಸರ್, nine five nine one five four one five one nine.
ಹಾ ಹೇಳಿ. ಈ ನಂಬರ್ಗೆ Contact ಮಾಡಿದ್ರೆ ನೀವು ಸಿಗ್ತೀರಿ.
ಖಂಡಿತ.
ಟೈಮಿಂಗ್ ಏನಾದರೂ ಇದೆಯಾ?
ಅಕಸ್ಮಾತ್ ಇಲ್ಲ ಸರ್, ಅಕಸ್ಮಾತ್ ನನ್ನ ಫೋನ್ ಸಿಗ್ಲಿಲ್ವಾ ಒಂದ್ ಮೆಸೇಜ್ ಮಾಡ್ಲಿ, ಅವ್ರಿಗೆ ಏನ್ ಬೇಕಿತ್ತೋ ಮೆಸೇಜ್ ಮಾಡಿ ನಾನು ರಿಪ್ಲೈ ಮಾಡ್ತೀನಿ.
ಓಕೆ, ಹಂಗಾದ್ರೆ ಈಗ ನೋಡ್ತಕ್ಕಂಥವ್ರಿಗೆ ಇಷ್ಟೇ ಸಾಲದು, ಮುಂದೆ ನಾವು ನಿಮ್ಮ ಮನೆಗೆ ಬಂದು ನೇರವಾಗಿ ನೀವು ಹೇಗೆ ಮಾಡ್ತೀರಿ ಅದನ್ನು ತೋರ್ಸೋಣ ಅಂತ ಆಸೆ ಇದೆ ನನಗೂ, ನಮ್ಮ ವೀಕ್ಷಕರಿಗೆ ಕೂಡ ಗೊತ್ತಾಗ್ಲಿ.
ಹ್ಮ್ ಇಲ್ಲ ಸರ್, ಮಾಡ್ತೀನಿ.
ಹಾ
ನಮ್ಮ ಧರ್ಮಸ್ಥಳ ಜ್ಞಾನ ವಿಕಾಸದಲ್ಲಿ ನಮ್ಮ ವೀರೇಂದ್ರ ಹೇಮಾವತಿ ಅಮ್ಮನವ್ರದ್ದು ಒಂದು ಕಾನ್ಸೆಪ್ಟ್ ಇದೆ, ಪ್ರತಿ ಗ್ರಾಮೀಣ ಮಹಿಳೆಯರಿಗೆ ಅದು ಅರಿವು ಮೂಡಿಸ್ಬೇಕು ಅಂತ.
ಹಾ
ಅಲ್ಲಿ ತರಬೇತಿ ಕೊಡಕ್ ಹೋಗ್ತೀನಿ.
ಹಾ
ಅವ್ರು ನಲವತ್ತೈದು ಜನ ಈ ತರ ವಿಸಿಟ್ ಕರ್ಕೊಂಡ್ ಬರ್ತಾರೆ.
ಹಾ
ಆದ್ರೆ ಯಾರೇ ಬರ್ಲಿ ನನಗೆ ಫೋನ್ ಮಾಡಿ ಡೇಟ್ ತಗೊಂಡ್ ಬರ್ಬೇಕು ಸರ್.
ಡೇಟ್ ತಗೊಂಡ್ ಬರ್ಬೇಕು.
ಹಾ, ನನಗೆ ತುಂಬಾ ಆರ್ಡರ್ ಇರುತ್ತೆ, ಅದು ಹಾಳಾಗ್ಬಿಡುತ್ತೆ.
ಹಾ ಹಾ
ಹಾಗಾಗಿ ನನಗೆ ಬಂದವ್ರನ್ನ ನನಗೆ ಸತ್ಕಾರ ಮಾಡದೆ ಕಳ್ಸಕ್ಕಾಗಲ್ಲ.
ಹಾ
ಹಾಗಾಗಿ ಯಾವತ್ತು ನನಗೆ ಡೇಟ್ ತಗೊಂಡ್ ಬಂದ್ರೆ ಖಂಡಿತ ಸ್ವಾಗತ ಎಲ್ಲರಿಗೂ ಇದೆ, ನಿಮಗೂ ಇದೆ.
ಹೇಳಿ ಬರ್ಬೇಕು.
ಏ ಖಂಡಿತ ಅಮ್ಮ.
ಫೋನ್ ಮಾಡಿ ಬನ್ನಿ, ಫೋನ್ ಮಾಡಿ ಬನ್ನಿ ಅಂತ ಹೇಳ್ತಾ ಇರ್ತೀನಿ
ಹಾ, ಈಗ ಒಂದಿಷ್ಟು ಪ್ರಾಡಕ್ಟ್ ನೀವು ತೋರ್ಸೋದಾದ್ರೆ ಏನೇನು ತೋರಿಸ್ತೀರಿ?
ಸರ್. ಮೇಯ್ನ್ ತಗೊಳ್ಳಿ, ಏನ್ ಬೇಕು ತಗೊಳ್ಳಿ.
ಹಾ
ಮೈನ್ ಸರ್ ಇದು ಮಾಲ್ಟ್ ಅಂತ.
ಹಾ ಹಾ ಹಾ
ಆಮೇಲೆ ನಾನು ಬ್ರಾಂಡ್ ಮಾಡಿದೀನಿ ಅನುಸಿರಿ ಅಂತ. ನಾನು ಬಂದಾಗ ಯಾಕೆ ಈ ತರ ಉಪಯೋಗಿಸಲ್ಲ ಅಂದ್ರೆ ಎಲ್ಲಾ ಜನಕ್ಕೂ ಕವರ್ ಇದು ನೆಟಕಲ್ಲ, ಒಂದು ಕವರ್ ಹತ್ತು ರೂಪಾಯಿ ಬೀಳುತ್ತೆ.
ಹಾ ಹಾ
ಆ ಇದ್ರಾಗೆ ಮಾರಿದ್ರೆ ಕವರ್ಗೂ ನಾನು ಹಾಕ್ಬೇಕಾಗುತ್ತೆ, ಅವ್ರು ತಗೊಂಡೋಗಿ ಮನೆಗೆ ಎಸಿತಾರೆ ಅಲ್ವಾ.
ಹಾ ಹಾ
ಹೊರಗಡೆ ನಾನು ಒಂದೊಂದ್ ಕಡೆ ಒಂದೊಂದು ಕವರಲ್ಲಿ ಮಾರ್ತೀನಿ, ಹೈಟೆಕ್ ಜನಕ್ಕೆ ಹೇಗಿರ್ಬೇಕು ಅಂತ.
ಓಕೆ. ಹಾ ಹಾ ಹಾ
ಇದು ಸರ್ ಮಾಲ್ಟು ತುಂಬಾ ವರ್ಷದಿಂದ ಕಾಲ್ ನೋವಿದ್ರೆ, ಗ್ಯಾಸ್ಟ್ರಿಕ್ ಇದ್ರೆ, ಶುಗರ್ ಇದ್ರೆ, ಬಿ ಪಿ ಇದ್ರೆ ತುಂಬಾ ಜನಕ್ಕೆ ಹುಷಾರಾಗಿದೆ.
ಹಾ ಓಹೋ, ಎಷ್ಟಿದು?
ಮತ್ತೆ ಮತ್ತೆ ಬಂದು ಕೇಳ್ತಾ ಇರ್ತಾರೆ. ಇನ್ನೂರು ಗ್ರಾಮ್ ಸರ್.
ಇನ್ನೂರು ಗ್ರಾಮು.
ಹಾ, ಎಂಬತ್ತು ರೂಪಾಯಿ.
ಎಷ್ಟಿದಕ್ಕೆ? ಎಂಬತ್ತು ರೂಪಾಯಿ. ಓಕೆ ಓಕೆ.
ಆಮೇಲೆ ಗ್ರಾಮೀಣ ಮಹಿಳೆಯರಿಗೆ ಐವತ್ತು ರೂಪಾಯಿ ಕಡಿಮೆ ಇಟ್ಟಿರ್ತೀನಿ ಯಾವಾಗ್ಲೂ.
ಹಾಂ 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 ಓಕೆ.
ಹ್ಮ್ ಇದೊಂದು ಇದೊಂದು ದೋಸೆ ಮಿಕ್ಸ್ ಸರ್ ಇದು.
ಹಾಂ ಹಾಂ ಹಾಂ
ನಾವು ಈಗ ಎಲ್ಲರೂ ಸಿರಿಧಾನ್ಯ ತಿನ್ನಿ ಚೆನ್ನಾಗಿರುತ್ತೆ ಒಳ್ಳೇದು ಅಂತ ಹೇಳಿ ಬಳಸಬಾರ್ದು.
ದೋಸೆ ಮಿಕ್ಸ್. ಹಾಂ.
ಸಿರಿಧಾನ್ಯ ಬಳಸಕ್ ಮುಂಚೆ ತರಬೇತಿ ತಗೋಬೇಕು, ಅದ್ರ ಬಗ್ಗೆ ಚೆನ್ನಾಗಿ ತಿಳ್ಕೊಂಡಿರ್ಬೇಕು.
ಓ, ಸುಮ್ಮನೆ ಏನೋ ಹಾಕಿ ಅಂತ ಹಂಗಿಲ್ಲ.
ಇಲ್ಲ, ಸಿರಿಧಾನ್ಯಗಳು ನೆನೆಸ್ತೇ ಮಾಡಿದ್ರೆ ತುಂಬಾ ಎಫೆಕ್ಟ್.
ಹಾಂ.
ಅದು ಆರು ತಾಸು ನೆನೆಸೇ ಮಾಡ್ಬೇಕು, ಹೆಚ್ಚು ಪೌಷ್ಟಿಕಾಂಶ ಉಳಿಯುತ್ತೆ.
ಓಹೋ,
ಮತ್ತೆ ನೆನೆಸ್ಲಿಲ್ಲ ಅಂದ್ರೆ ಒಂತ ಗ್ಯಾಸ್ಟ್ರಿಕ್ ಆಗೋದು, ಬೆನ್ನು ಬರೋದು, ಗಂಟ್ಲು ನೋವು ಬರೋದು, ತಲೆನೋವು ಬರೋದು ಎಲ್ಲ ಆಗುತ್ತೆ
ದೋಸೆ ಮಾಡೋದಕ್ಕಿಂತ ಮುಂಚೆ ನೆನೆಸ್ಬೇಕಾ ಅಥವಾ ನೀವು ಕಾಳು ಮಾ ಇದು ಪೌಡರ್ ಮಾಡ್ಬೇಕು ಈಗ?
ಸರ್. ನಾನು ನೆನೆಸಿ ಮಾಡಿದ್ದೀನಿ. ಕಾಳು ನೆನೆಸ್ಬೇಕು, ಅನ್ನ ಮಾಡ್ಬೇಕಾದ್ರೆ ಕಾಳು ನೆನೆಸ್ಬೇಕು, ಇದು ಕಾಳು ನೆನೆಸ್ಬೇಕು, ನೆನೆಸಿ ಮಾಡ್ಬೇಕು.
ಹಾಂ, ಈಗ ಮಾಡ್ಕೊಂಡು ತಿನ್ನೋರು ಏನಿಲ್ಲ, ರೆಡಿ.
ಇದು ರೆಡಿ ಸರ್.
ಹಾಂ, ಮಾಡ್ಕೊಂಡು
I ಐದು ನಿಮಿಷ ಕಲ್ಸಿದ್ರೆ ಸಾಕು, ಐದು ನಿಮಿಷ ನೆನೆಸಿದ್ರೆ ಸಾಕು, ರೆಡಿ.
ಇದನ್ನೆಲ್ಲ ತರಬೇತಿ ಕೊಟ್ಟಿದ್ದಾರೆ ನಿಮಗೆ.
ನನಗೆ ಕೊಟ್ಟಿದ್ದಾರೆ ಸರ್.
ಹೌದು. ಹಾಂ, ನೆಕ್ಸ್ಟ್. ಹಾಂ,
ಇದು ಸರ್ ರೆಡಿ ಪುಳಿಯೋಗರೆ.
ರೆಡಿ ಪುಳಿಯೋಗರೆ.
ಹುಣಸೆ ಹುಣಸೆ ಇದು ನಮ್ದು ತುಂಬಾ ಮರ ಇತ್ತು ಹಳ್ಳಿಲಿ, ಇಪ್ಪತ್ತು ಜನದ್ದು ಇತ್ತು ಸರ್ ಊರಲ್ಲಿ.
ಹಾಂ ಹಾಂ ಹಾಂ
ಅದು ವೇಸ್ಟ್ ಆಗ್ತಾ ಇತ್ತು. ಅದರಲ್ಲಿ ಕೆ ವಿ ಕೆ ಆರು ತರ ಪ್ರಾಡಕ್ಟ್ ಹೇಳ್ಕೊಟ್ಟಿದೆ.
ಹಾಂ
ಅದ್ ನನ್ಗೆ ಹೆಚ್ಚು ಪುಳಿಯೋಗರೆ ಇದು ಸರ್ ತಿಂಗಳಿಗೆ ಒಂದು ನಲ್ವತ್ತು ಕೆಜಿ ಹೋಗುತ್ತೆ, ಇದು ಒಂದು ಮೂವತ್ತು ಕೆಜಿ ಹೋಗುತ್ತೆ ತಿಂಗಳಿಗೆ.
ತಿಂಗಳಿಗೆ. ಹಾಂ
ಹೋಲ್ಸೇಲ್ ತಗೋತಾರೆ, ಕಡಿಮೆ ಕೊಡ್ತೀನಿ. ಕೆಲವರು ಹತ್ತು ಹತ್ತು ಕೆಜಿ ಇಪ್ಪತ್ತು ಕೆಜಿ ಮಾರಕ್ ತಗೋತಾರೆ,
ಹಾಂ, ಹಂಗೆ ನಿಮ್ಮಲ್ಲಿ ತಗೊಂಡು ಈಗ ಯಾರು ನೋಡ್ತಾ ಇರೋರು ಸೇಲ್ ಮಾಡ್ಕೋಬಹುದು.
ತುಂಬಾ ಹೋಗುತ್ತೆ ಸರ್. ಅದು ಕೊಡ್ಬೋದು, ಕಮ್ಮಿ ಕೊಡ್ತೀನಿ ಖಂಡಿತ.
ಹಾ, ಓಕೆ. ತಿಪ್ಟೂರಲ್ಲಿ ಎಲ್ಲಿ ನಿಮ್ದು?
ಪಕ್ಕ ಹಳ್ಳಿ ಸರ್, ಎರಡು ಕಿಲೋಮೀಟ್ರು. ದಸರಿಘಟ್ಟ ಅಂತ ಫೇಮಸ್, ದಸರಿಘಟ್ಟ ಫೇಮಸ್ ಚೌಡೇಶ್ವರಿ.
ತಿಪ್ಟೂರಿಂದ? ಹಾ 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 ಅಲ್ಲೇನಾ ನಿಮ್ದು ಹಳ್ಳಿ ಮನೆ?
ನಮ್ಮೂರ್ ಮೇಲೆ ಹೋಗ್ಬೇಕು. ಮನೆ ಅಲ್ಲೇ, ಮನೆ
ಆ ದೇವಸ್ಥಾನದ ಹತ್ರ.
ಮನೆ.
ಓಕೆ ಓಕೆ.
ಎಷ್ಟೋ ಜನ ವಿಡಿಯೋ ಮಾಡ್ಕೊಂಡು ಹೋಗಿದ್ದಾರೆ, ಯೂಟ್ಯೂಬಲ್ಲಿ ಹಾಕಿದ್ದಾರೆ, ಎಲ್ಲ ಸಮಯ ಟಿವಿಯಲ್ಲಿ ಬಂದಿದ್ದಾರೆ, ಎಲ್ಲ ಮಾಡ್ಕೊಂಡಿದ್ದಾರೆ ಸರ್.
ಮಹಾತಾಯಿ. ಹಾ, ನೆಕ್ಸ್ಟ್
ಇದು ಸರ್ ಮೇಲೆ ಸಾಮೆ ಚಕ್ಲಿ ಅಂತ ಮಾಡ್ತೀನಿ, ತುಂಬಾ ಹೋಗೋದಿದೆ ನನಗೆ.
ಸಾಮೆ ಚಕ್ಲಿ. ಹೌದಾ? ಏನಮ್ಮ ವಿಶೇಷ ಇದು?
ಅದು ಸಾಮೆ ಸರ್ ಹೆಣ್ಮಕ್ಳಿಗೆ ತುಂಬಾ ಒಳ್ಳೇದು. ಒಂದು ಚಕ್ಲಿ ಎಲ್ಲ ಇಷ್ಟಪಡ್ತಾರಲ್ವಾ.
ಹಾ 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 ಹಾ
ನಾನು ಅಕ್ಕಿದ ಏನು ಮಾಡಲ್ಲ ಸರ್, ಅಕ್ಕಿದ ಏನು ಮಾಡಲ್ಲ. ಕೆಲವ್ರು ಕೇಳ್ತಾರೆ ಅಕ್ಕಿ ಚಕ್ಲಿ ಮಾಡ್ಕೊಡಿ ಅಂತ.
ಹಾ
ಅಕ್ಕಿ ಚಕ್ಲಿ ನಾನು ಯಾಕೆ ಮಾಡ್ಬೇಕು, ಮಾಡ್ಕೊಂತೀನಿ ಅಂತೀನಿ.
ಹಾ
ಸಿರಿಧಾನ್ಯದಾದ್ರೆ ಮಾಡ್ಕೊತೀನಿ. ಇದು ಸಿರಿಧಾನ್ಯ ನಿಪ್ಪಟ್ಟು,
ಹಾ ಸಿರಿಧಾನ್ಯ ನಿಪ್ಪಟ್ಟು.
ಹ್ಮ್ ಇದು ಸಾಮೆ ಚಕ್ಲಿ.
ಓಕೆ.
ಹೆಚ್ಚಿಗೆ ಹೋಗೋದಿದ್ದೇನೆ ಸರ್.
ಹೋ ಹೋ ಹಂಗೆ.
ಈ ಥರ ಯಾರು ಏನು ಹೇಳಿದ್ರು ಮಾಡ್ಕೊಡ್ತೀನಿ ಸರ್.
ಹಾ
ಇದು ನಾನು ಮೂವತ್ತರಂದ್ರೆ ಮೂವತ್ತೊಂದರ ನೀವು ಏನಾರು ಮಾಡ್ಕೊಂಡಿದ್ರು ಮಾಡ್ಕೊಡ್ತೀನಿ.
ಹಾ, ಅವ್ರು ಇಷ್ಟಪಟ್ಟಿದ್ದು.
ಹಾಂ, ಇಲ್ಲಿ ಕೆ ಪ್ರದರ್ಶನಕ್ಕೆ ಇಟ್ಟಿದ್ದಾರೆ, ಹದಿನಾರು ಥರ ಮಾಡ್ಕೊಟ್ಟಿದ್ದೀನಿ.
ಹಾ ಹಾ
ಇಲ್ಲಿ ಕೆ ವಿ ಕೆ ಪ್ರದರ್ಶನಕ್ಕೆ ಇಟ್ಟಿದ್ದಾರೆ, ಹದಿನಾರು ಥರ ಐಟಮ್ ಮಾಡ್ಕೊಟ್ಟಿದ್ದೀನಿ.
ಹಾ ಹೌದಾ?
ಪ್ರತಿ ವರ್ಷ ಮಾಡಿಸ್ಕೊತಾರೆ.
ಓಕೆ ಓಕೆ. ಹಾ, ಏ ಅದ್ಭುತ ಕತೆ ರೀ, ನನಗಂತೂ ಬಹಳ ಖುಷಿ ಆಯ್ತು.
ನಮ್ಮ ಜಿ ಕೆ ವಿ ಕೆಲಿ ಏನಾದ್ರು ಪ್ರೋಗ್ರಾಮ್ ಇದೆ, ನನ್ನ ಹತ್ರ ಲಡ್ಡು ಚಕ್ಲಿಗಳೆಲ್ಲ ಮಾಡಿಸ್ಕೊತಾರೆ ಗೆಸ್ಟಿಗೆ ಕೊಡೋಕ್ಕೆ.
ಹ್ಮ್
ನೂ ನೂರು ಐನೂರು ಎಲ್ಲ ಮಾಡಿಸ್ಕೊಂತಾರೆ ಸರ್, ಸಪೋರ್ಟ್ ಮಾಡ್ತಾರೆ.
ಹಾ, ನೋಡಿ
ಇಲ್ಲಿ ಮಾಸಿಕ ಸಂತೆ ಅಂತ ಮಾಡ್ತಾ ಇದೆ ಸರ್ ಇವಾಗ ಜಿ ಕೆ ವಿ ಕೆಲಿ. ನಮ್ಮ ಸೈಂಟಿಸ್ಟ್ಗಳು ನನ್ನ ಪ್ರಾಡಕ್ಟ್ ತಂದು ಮಾರ್ತಾರೆ. ಬೆಳಗ್ಗೆ ಏಳು ಗಂಟೆಯಿಂದ ಹತ್ತು ಗಂಟೆ ಒಳಗೆ ನನ್ನ ಹತ್ತು ಸಾವಿರ ಪ್ರಾಡಕ್ಟ್ ಮಾರಾಟ ಮಾಡಿ ಕೊಡ್ತಾರೆ. ಅಷ್ಟು ಬೇಗ ಖಾಲಿ ಆಗುತ್ತೆ ಅಂತ ಅಷ್ಟು ಪರಿಚಯ ಆಗಿದೆ.
ಯಾವಾಗದು?
ಪ್ರತಿ ತಿಂಗ್ ಮೂರನೇ ಮೂರನೇ ವಾರ ಸಂತೆ ಇರುತ್ತೆ ಸರ್ ಇಲ್ಲಿ
ಪ್ರತಿ ತಿಂಗಳು ಮೂರನೇ ವಾರ ಜಿ ಕೆ ವಿ ಕೆಯಲ್ಲಿ ಸಂತೆ ಇರ್ತದೆ.
ಸಂತೆ. ಹ್ಮ್
ಯಾರಾದ್ರೂ ಬಂದು ಮಾಡ್ಬೋದಾ ಅಥವಾ ನೀವೇ?
ಇಲ್ಲ ಸರ್, ಯಾರು ಬೇಕಾದ್ರೂ ಮಾಡ್ಬೋದು, ಪರ್ಮಿಷನ್ ಕೊಟ್ಟಿದ್ದಾರೆ.
ಹೌದಾ?
ಹ್ಮ್ ಆದ್ರೆ ಆದ್ರೆ ಅಲ್ಲೇ ಸೈಂಟಿಸ್ಟ್ಗಳನ್ನ ಕೇಳ್ಕೋಬೇಕು.
ಇದಕ್ಕೇನು?
ಅಲ್ಲಿ ಅಲ್ಲಿರೋ ಕೆ ವಿ ಕೆ ಯಾರು ಅವ್ರಿಗೆ ಹತ್ರ ಇರ್ತೋ ಅವ್ರು ಕೇಳ್ಕೊಂಡು ಬರ್ಬೇಕು.
ಹಾ, ಹಂಗೆ ಡೈರೆಕ್ಟಾಗಿ ನೇರವಾಗಿ ಬರೋ ಹಾಗಿಲ್ಲ.
ಇಲ್ಲ ಸರ್, ಪರ್ಮಿಷನ್ ತಗೋಬೇಕು, ಯಾವ್ದಕ್ಕಾದ್ರೂ ತಗೋಬೇಕು.
ಹಾ ಹಾ ಹಾ, ತೊಗೊಂಡು ಒಳಗಡೆ ಬಂದು ಅವ್ರ ಪ್ರಾಡಕ್ಟನ್ನು ಸೇಲ್ ಮಾಡ್ಬೋದು.
ಆ ಒಳ್ಳೇದಾಗಿರ್ಬೇಕು.
ಹಾ,
ಆರ್ಗ್ಯಾನಿಕ್ ತರಕಾರಿಗಳು ರೈತರು ಬೆಳೆದಿದ್ದು ಯಾವುದೇ ತಂದು ಮಾರಾಟ ಮಾಡ್ಬೋದು. ನಮ್ಮ ಕುಲಪತಿಯವರೇ ಹೇಳಿದ್ದಾರೆ, ಈ ಒಳ್ಳೇದನ್ನ ಯಾವ್ದಾದ್ರು ತಂದು ಮಾರಾಟ ಮಾಡಿ, ನಮ್ಗೆ ಅವಕಾಶ ಇದೆ ಅಂತ.
ಓಕೆ, ಅದ್ಭುತ.
ಹ್ಮ್
ಹಂಗಾದ್ರೆ ಈಗ ಈ ಥರದ್ದು ಹಿಂಗೆ ಕೃಷಿ ಮೇಳಕ್ಕೆ ಅಥವಾ ಎಲ್ಲೆಲ್ಲಿ ಮೇಳಗಳಿರ್ತಲ್ಲೆಲ್ಲ ಹೋಗ್ತೀರಿ ನೀವು?
ಸರ್ ಕರೀತಾರೆ. ನಾನು ಕೇರಳಕ್ಕೆ ಹೋಗಿದ್ದೆ, ಕೇರಳದಲ್ಲಿ ಅವಾರ್ಡ್ ಕೊಟ್ರು, ನಮ್ಗೆ ಅವಾರ್ಡ್ ಕೊಟ್ರು.
ಹಾ ಹಾ ಹಾ
ಚೆನ್ನೈಯಲ್ಲಿ ಹದಿನೈದು ದಿವಸ ಸರಸ್ ಮೇಳ ಸ್ಟಾಲ್ ಹಾಕಿದ್ದೆ ನಾನು. ಧಾರವಾಡ ಕೃಷಿ ಮೇಳಕ್ಕೆ ಹೋಗಿದ್ದೀನಿ, ಮೈಸೂರು ಕೃಷಿ ಮೇಳಕ್ಕೆ ಹೋಗಿದ್ದೀನಿ. ಇವಾಗ ಯಾಕೆ ತುಂಬಾ ಜನ ಆರ್ಡರ್ ಕೃಷಿ ಮೇಳಕ್ಕೆ ಹೋಗಕ್ ಆಗ್ತಾ ಇಲ್ಲ ಸರ್. ಅಲ್ಲೇ ಅಲ್ಲೇ ಜಾಸ್ತಿ ಮಾಡ್ಕೊಳ್ಳೋದಿದೆ.
ಹಾ,
ಈ ಸಲ ಇವ್ರು ಒಬ್ಬರೇ ಬರ್ತಾರೆ ಅಂತ ಅವ್ರಿಗೆ ಸಪೋರ್ಟ್ ಮಾಡಕ್ ಬಂದಿದ್ದೀನಿ ಸರ್. ನೆಕ್ಸ್ಟ್ ವರ್ಷ ಬರಲ್ಲ.
ನಮ್ಮ ಭಾಗ್ಯ ನೀವು ಸಿಕ್ಕ್ರಿ. ನೆಕ್ಸ್ಟ್ ನಿಮ್ಮ ಮನೆಗೆ ಬರ್ತೀನಿ.
Thank you. ಬನ್ನಿ ಸರ್, ಫೋನ್ ಮಾಡಿ ಬನ್ನಿ.
ವೀಕ್ಷಕರೇ, ಇದಕ್ಕಿಂತ ಅದ್ಭುತವಾದ ಕತೆ ನನಗಂತೂ ಸಿಗ್ಲಾರ್ದು ಅನ್ಕೊಂಡಿದ್ದೀನಿ. ಎಷ್ಟು ಅದ್ಭುತವಾಗಿ ಮಾತಾಡ್ತೀರಮ್ಮ, ಜೀವನಾನುಭವ ಅಂತ ಹೇಳ್ತಾರೆ ಇದಕ್ಕೆ. ಹಾಗಾಗಿ ಹೆಣ್ಣು ಮಕ್ಕಳಿಗೆ ಒಂದು ಸ್ಫೂರ್ತಿಯ ಕತೆ. ನೀವು ದಯವಿಟ್ಟು ಮನೇಲಿ ಕುತ್ಕೊಂಡ್ರಾಗಲ್ಲ, ಒಂದ್ ಹೆಜ್ಜೆ ಹೊರಗಡೆ ಬನ್ನಿ.
ಖಂಡಿತ ಸರ್.
ಅಮ್ಮ ಶ್ರೀಮಂತರು ಏನೋ ಕೆಟ್ಟಗಳಿಗೆ ಎಸ್
ನಾನು ಓದಿರೋದು ಎಸ್ ಎಲ್ ಸಿ ಸರ್. ಇಲ್ಲ, ಈಗ ತುಂಬಾ ಚೆನ್ನಾಗಿದೆ ನಮ್ಮ ಮನೆ. ಇದು ಮಾಡಿಲ್ಲ ಅಂದ್ರೆ ಮನೆ ನಡೀತೆ ಸರ್. ತೋಟ ಎಲ್ಲ ಮಗ ಮಾಡಿದಾನೆ, ಬಾಳೆ ಹಾಕಿದೀವಿ, ಅಡಕೆ ಹಾಕಿದೀವಿ, ಎಲ್ಲ ಚೆನ್ನಾಗಿದೆ. ಆದ್ರೂ ಇದನ್ ಬಿಡ್ತಾ ಇಲ್ಲ ಅಷ್ಟೇ ನಾನು. ಚೆನ್ನಾಗಿದೆ ಸರ್.
ಬಹಳ ಅದ್ಭುತವಾಗಿತ್ತು. ಜಿ ಕೆ ವಿ ಕೆ ಎಲ್ಲಿ ನಿಂತ್ಕೊಂಡು ಮಾತಾಡ್ತಾ ಇದ್ದೀನಿ, Bengaluru G K V K. Address ಹಾಕಿದ್ದೀನಿ ಕೆಳಗಡೆ, ತಿಪ್ಟೂರಲ್ಲಿ ಸಿಗ್ತಾರೆ, ಇಲ್ಲ ಫೋನ್ ನಂಬರಲ್ಲಿ ಹಾಕಿದೀವಿ, ನೀವು ಅಲ್ಲಿ ಆರ್ಡರ್ ಮಾಡ್ಬೋದಲ್ವಮ್ಮ?
ಸರ್ ನಿಮಗೂ ಧನ್ಯವಾದಗಳು ಸರ್, ಸಹಕರಿಸಿದ ನಮಗೆ ತುಂಬಾ ಹೃದಯದ ಧನ್ಯವಾದಗಳು.
Thank you, thank you.
ನನ್ನಂತ ಇನ್ನೂ ಈ ತರ ಇರೋನ ಗುರುತಿಸಿ ಸರ್, ಹಾಕಿ ಅವ್ರಿಗೆ.
ಏ ಖಂಡಿತ ಅಮ್ಮ, ಆಗ್ಬೋದು.
ಹಾ ಹಾ
ನಿಮ್ಮ ಕೈ ಕೆಳಗಡೆ ಯಾರ್ಯಾರೋ ಗುರುತಿಸ್ಕೊಂಡ್ರೋ ಅವ್ರನ್ನೂ ವಿಡಿಯೋ ಮಾಡಿ ಹಾಕೋ ಪ್ರಯತ್ನ ಮಾಡ್ತೀನಿ.
ಖಂಡಿತ ಸರ್, ಬನ್ನಿ, ಫೋನ್ ಮಾಡಿ ಬನ್ನಿ ಸರ್.
ನಿಮ್ಮ ಮನೆಗೆ ಬರ್ತೀನಿ ಖಂಡಿತ, ಖಂಡಿತ ಖಂಡಿತ ಅಮ್ಮ. Thank you ಅಮ್ಮ, thank you, thank you, thank you, thank you ವೀಕ್ಷಕರು.
ಹಾಂ, thank you sir, thank you. Card ತಗೊಳ್ಳಿ ಸರ್, ಕಾರ್ಡು ಕಾರ್ಡ್ ತಗೊಳ್ಳಿ sir.
Thank you sir, thank you, thank you.